ಬೇರೆ ಬೇರೆ ಡಿಸ್ಟಿಕ್ಟಿಂದ ಜನಗಳು ಬಂದು ನಮ್ಮ ಹತ್ರ ಸೈಟ್ ತಗೊಂಡಿದ್ದಾರೆ.
ಓಕೆ.
ಎಲ್ಲ ಜನಗಳಿಗೂ ಎಲ್ಲ ಸ್ಟೇಟ್ ಅವ್ರಿಗೂ ಇದು ಸೂಕ್ತವಾದ ಜಾಗ. ಯಾಕಂತಂದ್ರೆ ತುಂಬಾ ಕನೆಕ್ಟಿವಿಟಿ ಇದೆ ಈ ಜಾಗಕ್ಕೆ, ಓಕೆನಾ?
ಹಾಂ ಹಾಂ ಹಾಂ
ಆಮೇಲೆ ಏನಂತಂದ್ರೆ ಇಲ್ಲೆಲ್ಲ ಸ್ಕೂಲ್ ಆಗಿರ್ಬೋದು, college, hospital near by 1 to 2 kilometre ರೇಡಿಯಸಲ್ಲೇ ಸಿಗುತ್ತೆ.
ಹಾಂ ಹಾಂ
ನೋಡಿ ಸರ್, ಈ ಪ್ರಾಜೆಕ್ಟ್ ಎಲ್ಲ ನಾನು 3 ಇಯರ್ಸ್ ಬ್ಯಾಕ್ ಕೊಟ್ಟಿದ್ದು 50,000 1 ಲ್ಯಾಕ್ಗೆ ಫುಲ್ ಸೈಟ್ ಕೊಟ್ಬಿಟ್ಟೆ.
ಹಾಂ.
ಹೌದು ಸರ್. ಈಗ ಏನಂತಂದ್ರೆ ನೀವು ಗೌರ್ಮೆಂಟ್ ವ್ಯಾಲ್ಯೂಗೆ ಪರ್ಚೇಸ್ ಮಾಡ್ತೀನಿ ಅಂದ್ರೂ 10 ಲಕ್ಷ ಆಗುತ್ತೆ ಇದು.
ಇದು ಬರೀ 50,000 1 ಲಕ್ಷಕ್ಕೆ ಕೊಟ್ಟಿದ್ದ ಇದು.
ಹೌದು, 50,000 1 ಲಕ್ಷಕ್ಕೆ ಒಂದೊಂದು ಸೈಟ್ ಫುಲ್ ಸೈಟ್ ಕೊಟ್ಟಿದ್ದು ನಾವು 3 ಇಯರ್ಸ್ ಬ್ಯಾಕ್. ಏರ್ಪೋರ್ಟ್ ರೋಡ್ ಅಂತ ಹೇಳಿದ್ನಲ್ಲ, ಆ ರೋಡ್ ಆಗೋಕ್ಕೂ ಮುಂಚೆ 1,20,000 ಡಿಸ್ಕೌಂಟ್ ಸಿಗುತ್ತೆ ನಿಮಗೆ.
ಹಾಂ ಹಾಂ ಓಕೆ. ಹಾಂ ಹಾಂ ಹಾಂ.
ಹಾಂ,
ಅವತ್ತ ದಿವ್ಸಕ್ಕೆ ಮಾತ್ರ ಅದು ಡೆವಲಪರ್
ಆವತ್ತ ದಿವಸಕ್ಕೆ ಮಾತ್ರ ಸರ್. ಸರ್, ಖುಷಿ ಡೆವಲಪರ್ಸ್ ಬಂದು ಒಂದು 15 ಲೇಔಟ್ ಆಗಿದೆ ಸರ್.
15 ಲೇಔಟ್.
ಹೌದು,
ಎಷ್ಟು ಜನ ಸ್ಯಾಟಿಸ್ಫೈಡ್ ಕಸ್ಟಮರ್ ಇದ್ದಾರೆ ನಿಮ್ಮ?
ಒಂದು 5,000 ಸ್ಯಾಟಿಸ್ಫೈಡ್ ಕಸ್ಟಮರ್ ಇದ್ದಾರೆ ಸರ್.
5,000.
ಹೌದು ಸರ್.
ಎಷ್ಟು ವರ್ಷದಿಂದ ಇದೆ ಸರ್ ಇದು?
ಸರ್, 15 ವರ್ಷದಿಂದ ಇದೆ.
ನಿಮಗೆ ಈ ವಿಡಿಯೋ ಪ್ರಸಾರ ಆಗ್ತಾ ಇದೆ, ಇನ್ನೂ ಒಂದು 2 ದಿವಸ ಟೈಮ್ ಇದೆ.
ಹೌದು,
ಏನು ನೋಡ್ತಾ ಇದ್ದಾರೆ, ಯಾರು ಸೈಟ್ ಬೇಕು ಅಂತ ಇದ್ದೀರಿ ಅವರು ಕೂಡ ಇಲ್ಲೊಂದು ಅವಕಾಶ ಇದ್ದೇ ಇದೆ. 30ನೇ ತಾರೀಕು ನಾನೂ ಇರ್ತೀನಿ ಅವತ್ತು, ನೀವು ಇರ್ತೀರಿ ಸಾಹೇಬರು ಅಲ್ವಾ?
ಖಂಡಿತವಾಗ್ಲು ಸರ್. ಹೌದು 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 ಸರ್.
ಅದಕ್ಕೆ ಆರಾಮಾಗಿ ಅವತ್ತು ಇನ್ನೂ ಹೆಚ್ಚಿನ ವಿಷಯ ನೀವು ತಿಳ್ಕೊಬೋದು.
ಹಾಂ
30ನೇ ತಾರೀಕಿಗೆ ಮಿಸ್ ಮಾಡದೆ ಬನ್ನಿ ಅಂತಾರೆ. ಒಂದು ಒಳ್ಳೆ ಸೈಟ್ ನಿಮ್ದಾಗಲಿ, ಒಂದು ಒಳ್ಳೆ ಊಟ ಮಾಡ್ಕೊಂಡು ಹೋಗಿರಂತೆ ತಗೋಬೇಕನ್ನೋದು. ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಇವತ್ತು ಕೂಡ ಒಂದು ಸೈಟ್ ವಿಚಾರ ಮಾತಾಡೋದಕ್ಕೆ ಬಂದಿದ್ದೀನಿ. ಭಾಳ ಖುಷಿ ವಿಚಾರ ಏನು ಅಂತ ಹೇಳಿದರೆ, ಕನ್ವರ್ಷನ್ ಸೈಟು ಊರ ಮಧ್ಯದಲ್ಲಿರುವಂಥದ್ದು. ಇದ್ರ ಕಂಪ್ಲೀಟ್ ಕಥೆನ ಈಗ ನಮ್ಮ ಎದುರಿಗಿರ್ತಕ್ಕಂಥ Dinesh ಅವರು ಮಾಲೀಕರು ನಮ್ಮ ಜೊತೆಗಿದ್ದಾರೆ, ಸೈಟ್ ಓನರು, ಅವ್ರನ್ನೇ ಪರಿಚಯ ಮಾಡಿಸ್ತಾ ಕೇಳೋಣ. ಸರ್ ನಮಸ್ತೆ, ಹೇಗಿದ್ದೀರಿ ಸರ್?
ಸರ್ ನಮಸ್ಕಾರ ಸರ್. ಸರ್ ಚೆನ್ನಾಗಿದೆ, ನೀವು ಚೆನ್ನಾಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ಹೈಟ್ ಎಷ್ಟು ಸರ್ ನಿಮ್ದು?
ಹಾಂ ಸರ್, ನಂದು 6.3 ಸರ್.
ನಾನು ಹಿಂಗೆ ಮಾತಾಡ್ಬೇಕು ನಿಮ್ಮನ್ನ.
ಇರಲಿ, ಪರವಾಗಿಲ್ಲ ಸರ್.
ಅದ್ಭುತ ಹೈಟು ನಿಮ್ಮದು.
ಹೌದು ಸರ್.
ಓಕೆ ಸರ್, ಈಗ ಕರೆಕ್ಟಾಗಿ ನಮ್ಮ ವೀಕ್ಷಕರಿಗೆ ನಾವು ಎಲ್ಲಿ ನಿಂತಿದ್ದೀವಿ ಅಂತ ಹೇಳ್ಬಿಡಿ ಸರ್.
ಸರ್, ಇದು ಎಕ್ಸಾಕ್ಟ್ ಲೊಕೇಶನ್ ಬಂದು ನಿಮ್ಗೆ ನೆನ್ಮಂಗ್ಲ ಗೊತ್ತಿರ್ಬೋದು.
ನೆಲಮಂಗ್ಲ.
ನೆನ್ಮಂಗ್ಲಿಂದ ರೈಟ್ ತಗೊಂಡ್ರೆ ಟುವರ್ಡ್ಸ್ ಚಿಕ್ಕಮದ್ರೆಗೆ ಹೋಗೋ ರೋಡ್ ಕೇಳಿರ್ಬೋದು.
ಓಕೆ
ಈಗ ಅದು ಏರ್ಪೋರ್ಟ್ ರೋಡ್ ಆಗ್ತಾ ಇದೆ, ದೇವನಹಳ್ಳಿ ಏರ್ಪೋರ್ಟ್ಗೆ. ಈಗ ಏನಾಗ್ತಾ ಇತ್ತು ಅಂದ್ರೆ ಮುಂಚೆ ಪುಣೆಯಿಂದ ಬರೋರಾಗಿರ್ಬೋದು, ಹಾಸನಿಂದ, ತುಮಕೂರಿಂದ ಬರೋರು ದೇವನಹಳ್ಳಿಗೆ ಹೋಗ್ಬೇಕು ಅಂದ್ರೆ ಯಲಂಕಾಯಿಂದ ಯಲಂಕಾಗೆ ಹೋಗ್ಬೇಕಾಗಿತ್ತು ದೇವನಹಳ್ಳಿಗೆ.
ಓಕೆ.
ಈಗ ಏನ್ ಮಾಡಿದ್ದಾರೆ ಅಂದ್ರೆ ನೆನ್ಮಂಗ್ಲಿಂದ ಡೈರೆಕ್ಟ್ ಕನೆಕ್ಷನ್ ಕೊಡ್ತಾ ಇದ್ದಾರೆ ದೇವನಹಳ್ಳಿಗೆ.
ಓ ಓಕೆ.
ಹಾ ಹೌದು. ಆ ರೋಡಲ್ಲಿ ಬಂದ್ರೆ ನಿಮಗೆ ರೈಲ್ವೆ ಗೊಲ್ಲಹಳ್ಳಿ ಅಂತ ಸಿಗುತ್ತೆ.
ಹಾಂ
ಆ ರೈಲ್ವೆ ಗೊಲ್ಲಹಳ್ಳಿ ನೆಕ್ಸ್ಟ್ ಕನ್ಮಂಗ್ಲ ಗೇಟು.
ಹಾಂ
ಆ ಕನ್ಮಂಗ್ಲ ಹತ್ರನೇ ಈಗ ಟೋಲ್ ಆಗ್ತಾ ಇರೋದು ಏರ್ಪೋರ್ಟ್ ರೋಡಿಗೆ. ಆ ಟೋಲ್ ಹೈವೇಯಿಂದ 1 ಕಿಲೋಮೀಟರ್ ಇರುವಂಥ ಪ್ರಾಜೆಕ್ಟ್ ಸರ್ ಇದು.
ಓಕೆ. ಓ, ಮುಂದಿನ ದಿನಗಳಲ್ಲಿ ಇದು ಏರ್ಪೋರ್ಟ್ಗೆ ಹೋಗೋ ಟೋಲ್ ಪಕ್ಕನೇ ಇದು ಇರುವಂಥದ್ದು.
ಹೌದು ಹೌದು ಸರ್, ಹೌದು
ಅಂದರೆ ಭಾಳ ಅಂದರೆ ಇನ್ನು ಎಷ್ಟು ಅಂದಾಜು ಎಷ್ಟು ತಿಂಗಳಾಗ್ಬೋದು ಅಥವಾ ವರ್ಷ ಆಗ್ಬೋದು ಸರ್?
ಸರ್. ಇನ್ನೊಂದು 6 ತಿಂಗಳಲ್ಲೆಲ್ಲ ಕಂಪ್ಲೀಟ್ ಆಗುತ್ತೆ ಸರ್. ಈಗ ಅಲ್ಲಿ ಫ್ಲೈಓವರ್ ಮಾಡ್ತಾ ಇದ್ದಾರೆ ರೈಲ್ವೆ ಗೊಲ್ಲಹಳ್ಳಿ ಹತ್ರ.
ಆ ಫ್ಲೈಓವರ್ ಕಂಪ್ಲೀಟ್ ಆಯ್ತು ಅಂದ್ರೆ ನೆಕ್ಸ್ಟ್ ಬರೋದೇ ಟೋಲ್ಗೆ ಸರ್.
ಹಂಗಾರೆ ಇಲ್ಲಿಂದ ಏರ್ಪೋರ್ಟಿಗೆ ನಿಮ್ಮ ಅನಿಸಿಕೆ ಪ್ರಕಾರ ಎಷ್ಟು ನಿಮಿಷದಲ್ಲಿ ಹೋಗ್ಬಿಡ್ಬೋದು
ಸರ್ ಒಂದು 25 to 30 minutes drive sir ಇಲ್ಲಿಂದ.
ಏರ್ಪೋರ್ಟಿಗೆ?
ಹೌದು ಸರ್.
ನೆಲಮಂಗಲ ಎಷ್ಟು ಕಿಲೋಮೀಟ್ರ್ ಸರ್ ಇಲ್ಲಿಂದ?
ಸರ್ ನೆಲಮಂಗಲಿಂದ ಎಕ್ಸಾಕ್ಟ್ 9 ಕಿಲೋಮೀಟರ್ ಆಗುತ್ತೆ.
9 ಕಿಲೋಮೀಟ್ರ್.
ಹೌದು ಸರ್.
ಮಧುರೆ ಎಷ್ಟು ಕಿಲೋಮೀಟ್ರ್ ಇದೆ?
ಸರ್ ಮಧುರೈ ನಮ್ಮ ಪ್ರಾಜೆಕ್ಟಿಂದ ಇನ್ನೂ 6 ಕಿಲೋಮೀಟರ್ ಆಗುತ್ತೆ.
6 ಕಿಲೋಮೀಟ್ರ್ ಇಲ್ಲಿಂದ.
ಮುಂದೆ ಹೋಗ್ಬೇಕು ನಮ್ಮ ಪ್ರಾಜೆಕ್ಟ್ಗೆ.
ಓ, ಮಧುರೆ ಹಂಗಾರ ಮೇನು ಇದು.
ಹೌದು ಸರ್.
ಓಕೆ, ಈಗ ನಿಂತಿದ್ದೀವಲ್ಲ, ಇದು ಯಾವ ಊರು? ಇದು ಹಿಂದೆ ಕಾಣಿಸ್ತಾ ಇದೆ, ಊರು ಕಾಣಿಸ್ತಾ ಇದೆ ನನಗೆ.
ಸರ್ ಇದೆಲ್ಲ ಬಂದು ಕೆಂಜಿಗನಹಳ್ಳಿ ಅನ್ನೋ ವಿಲೇಜ್ ಸರ್ ಇದು.
ಕೆಂಚಿಗನಹಳ್ಳಿ.
ಹೌದು ಸರ್, ಹೌದು.
Kenchiganahalli village main road ಇದು.
ಹೌದು ಸರ್, ಇದು ಮೇನ್ ರೋಡು.
ಓಕೆ ಓಕೆ. ಈಗ ಹಿಂಗೆ ಇದು ಎಲ್ಲಿಗೆ ಹೋಗುತ್ತಿದು ಈಗ ರೋಡು?
ಸರ್ ಇದು ಬಂದು ತ್ಯಾಮಗೊಂಡ್ಲು ಕೇಳಿರ್ಬೋದು ನಿಮಗೆ.
ತ್ಯಾಮಗೊಂಡ್ಲು.
ತ್ಯಾಮಗೊಂಡ್ಲು ದಾಬಸ್ಪೇಟೆ ಇಂಡಸ್ಟ್ರಿಯಲ್ ಏರಿಯಾ ಇದೆಯಲ್ಲ, ಆ ಏರಿಯಾ ಕನೆಕ್ಟ್ ಆಗುತ್ತೆ ಸರ್.
ಓಕೆ, ಎಷ್ಟು ಕಿಲೋಮೀಟ್ರು ತ್ಯಾಮಗೊಂಡ್ಲು?
ಇಲ್ಲಿಂದ 9 ಕಿಲೋಮೀಟರ್ ಆಗುತ್ತೆ ಸರ್ ಅದು.
ಓಕೆ, ಹಾಂ ಹಾಂ.
ಹೌದು ಸರ್, ಹೌದು
ಇದು ಹಿಂಗೆ ಹೋದರೆ ಮೇನ್ ರೋಡಿಂದ ಎಷ್ಟಿದೆ ಸರ್ ಇದು?
ಸರ್. ಮೇನ್ ರೋಡಿಂದ 1 ಕಿಲೋಮೀಟರ್ ಸರ್.
1 ಕಿಲೋಮೀಟ್ರ್.
ಹೌದು ಸರ್.
ಸೂಪರ್. ಈಗ ನಿಮ್ಮದು ಖುಷಿ ಡೆವಲಪರ್ಸ್ ಅಂತಲ್ಲ, ಕೃಷಿ ಡೆವಲಪರ್ಸು ಈಗ ಇಲ್ಲಿ ಕಾಣಿಸ್ತಾ ಇದೆ, ಇದೆಲ್ಲ ನೀವೇ ಮಾಡಿದ್ದ ಸರ್ ಇದು?
ಹೌದು ಸರ್, ಖುಷಿ ಡೆವಲಪರ್ಸ್ ಅಂತ ಸರ್. ಹೌದು ಸರ್, ಇದು ಫೇಸ್ 1 ಪ್ರಾಜೆಕ್ಟು. ಇದು 18 ಎಕರೆ ಲೇಔಟ್ ಸರ್ ಇದು.
ಹಾಂ, 18 ಎಕರೆ.
ಅಲ್ಲಿ ಹೌದು ಸರ್, 630 ಸೈಟ್ ಬರುತ್ತೆ ಇದು.
ಹಾಂ,
ಕಂಪ್ಲೀಟ್ ರಿಜಿಸ್ಟ್ರಿ ಆಗಿದೆ ಇದು. ನೋಡ್ಬೋದಲ್ಲ, ಆಲ್ರೆಡಿ ಮನೆಗಳೆಲ್ಲ ಕಟ್ಟಿದ್ದಾರೆ.
ಅಲ್ಲಿ ಓ ಹೋ ಹೋ, ಹೌದಾ?
ಹೌದು ಸರ್.
ಓಕೆ, ಇಲ್ಲಿ ಮನೆ ಇದು ಆಲ್ರೆಡಿ ಇದು ಪ್ರಾಜೆಕ್ಟ್ ಕ್ಲೋಸ್ ಆಗಿದೆ.
ಹೌದು ಸರ್, 630 ಸೈಟ್ ಸರ್.
ಎಷ್ಟು ಸೈಟ್? ಸೈಟ್ ಸೇಲ್ ಆಗಿದೆ.
ಹೌದು ಸರ್.
ಓಕೆ, ಈಗ ಇದು ಆದಮೇಲೆ ಮತ್ತೆ ಎಲ್ಲಿ ನಮ್ಮನಿಗೆ ಈಗ ತೋರ್ಸೋದಕ್ಕೆ ಕರೆದಿದ್ದೀರಿ
ಸರ್ ಇದು ಫೇಸ್ 2 ಅಲ್ಲಿ ಅದು ಪ್ರಾಜೆಕ್ಟು, ಓಕೆನಾ?
ಇದು?
ಹೌದು, ಅಲ್ಲಿ ಮನೆ ಕಟ್ತಾ ಇದ್ದಾರಲ್ಲ, ಅದು ಜಸ್ಟ್ 2 ಏಕರ್ಸ್ ಪ್ರಾಜೆಕ್ಟ್ ಅದು.
ಹಾಂ ಹಾಂ ಹಾಂ.
ಅದು ಸೇಮ್ DC conversion ಪ್ರಾಜೆಕ್ಟೇನೆ, ಈ ಖಾತಾ ಬರುತ್ತೆ.
DC conversion.
ಹೌದು ಸರ್, DC conversion ಈ ಖಾತಾ ಪ್ರಾಜೆಕ್ಟು.
ಹಾಂ.
ಅದು ಕಂಪ್ಲೀಟ್ ಆಗಿ ಪಕ್ಕದಲ್ಲಿ 5 ಎಕರೆ ಮಾಡ್ತಾ ಇದೀವಿ ಸರ್ ಅಲ್ಲಿ.
ಓಹೋ, ಒಂದೇ ಜಾಗದಲ್ಲಿ ನಿಮ್ದೀಗ 3 ಲೇಔಟ್ ಇದೆ.
ಹೌದು ಸರ್, ಹೌದು.
ಇದೊಂದು ಲೇಔಟ್ ಕ್ಲೋಸ್ ಆಗಿದೆ, ಇಲ್ಲಿ ಸೈಟೇ ಇಲ್ಲ.
ಹೌದು ಸರ್, ಒಂದು ಸೈಟು ಇಲ್ಲ, ಅವೈಲಬಲ್ ಇಲ್ಲ.
ಓಕೆ, ಈಗ ಅಲ್ಲಿ ಸೈಟ್ ಇಲ್ಲ.
ಅಲ್ಲೂ ಸೈಟ್ ಇಲ್ಲ ಸರ್.
ಓ, ಈಗ ಅಲ್ಲಿ ಮಾಡ್ತಾ ಇದ್ದೀರಿ.
ಹೌದು ಸರ್, ಅಲ್ಲಿಗೆ ಹೋಗ್ಬೇಕೀಗ.
ಓ, ಇದೆಲ್ಲ ಮುಗಿಸಿ ಜನಗಳು ಡಿಮಾಂಡ್ ಬಂದಿದ್ದಕ್ಕೋಸ್ಕರ ಅಲ್ಲಿ ಮಾಡ್ತಾರೆ.
ಹೌದು ಸರ್, ಹೌದು. ಈಗ ಏನಂತಾರೆ, ನಾನು ಕರೆಕ್ಟಾಗಿ ಇದು ಪ್ರಾಜೆಕ್ಟ್, ಇವೆರಡು ಪ್ರಾಜೆಕ್ಟ್ ಲೀಗಲ್ ಆಗಿ ಸರ್ವಿಸ್ ಆಗಿ ಕೊಟ್ಟಿರೋದಕ್ಕೆ ಪಕ್ಕದಲ್ಲಿ ಮಾಡೋದಕ್ಕಾಗೋದು.
ಹಾಂ,
ಇಲ್ಲಿಗಲ್ ಏನಾದ್ರು ಮಾಡಿದಿದ್ರೆ ಇಲ್ಲಿ ಮಾಡಿ ಪಕ್ಕದಲ್ಲಿ ಮಾಡಕ್ ಆಗ್ತಾ ಇರ್ಲಿಲ್ಲ ಸರ್.
ಓಕೆ.
ನೋಡಿ ಸರ್, ಈ ಪ್ರಾಜೆಕ್ಟ್ ಎಲ್ಲ ನಾನು 3 ಇಯರ್ಸ್ ಬ್ಯಾಕ್ ಕೊಟ್ಟಿದ್ದು 50,000 1 ಲ್ಯಾಕ್ಗೆ ಫುಲ್ ಸೈಟ್ ಕೊಟ್ಬಿಟ್ಟೆ.
ಹಾಂ,
ಹೌದು ಸರ್. ಈಗ ಏನಂತಂದ್ರೆ ನೀವು ಗೌರ್ಮೆಂಟ್ ವ್ಯಾಲ್ಯೂಗೆ ಪರ್ಚೇಸ್ ಮಾಡ್ತೀನಿ ಅಂದ್ರೂ 10 ಲಕ್ಷ ಆಗುತ್ತೆ ಇದು.
ಇದು ಬರೀ 50,000 1 ಲಕ್ಷಕ್ಕೆ ಕೊಟ್ಟಿದ್ದ ಇದು.
ಹೌದು, 50,000 1 ಲಕ್ಷಕ್ಕೆ ಒಂದೊಂದು ಸೈಟ್ ಫುಲ್ ಸೈಟ್ ಕೊಟ್ಟಿದ್ದು ನಾವು 3 ಇಯರ್ಸ್ ಬ್ಯಾಕ್. ಏರ್ಪೋರ್ಟ್ ರೋಡ್ ಅಂತ ಹೇಳಿದ್ನಲ್ಲ, ಆ ರೋಡ್ ಆಗೋಕ್ಕೂ ಮುಂಚೆ.
ಹಾಂ, ಏನು ಪುಣ್ಯವಂತರು ಸರ್ ಇಲ್ಲಿ ತಗೊಂಡವರು.
ಹೌದು ಹೌದು ಸರ್.
ಅಯ್ಯ, ದಯವಿಟ್ಟು ಇದ್ರಲ್ಲಿ ಯಾವ ಸೈಟ್ ಇದ್ರೆ ಕೊಟ್ಬಿಡ್ರಪ್ಪ.
ಸರ್ ಖಂಡಿತವಾಗ್ಲೂ ಈಗ ಒಂದು ನೋಡ್ತೀರಾ ಅಂದ್ರೆ ನಮಗೆ ಬೇಕು ಅಂದ್ರೆ ಒಂದು ಸೈಟು ಅವೈಲಬಲ್ ಇಲ್ಲ.
ಓಹೋ, ಈಗ ಇದು ಸೇಲ್ ಆಗಿದ್ದಕ್ಕೆ ಡಿಮಾಂಡ್ ಬಂದಿದ್ದಕ್ಕೆ ಇದನ್ನು ಶುರು ಮಾಡಿದ್ರಾ?
ಹಾಂ, ಅದನ್ನು ಶುರು ಮಾಡಿದ್ದು ಸರ್ ನಾವು.
ಬನ್ನಿ ಸರ್, ಅಲ್ಲಿಗೆ ಒಂಚೂರು ಹೋಗ್ಬಿಡೋಣ ಸರ್.
ಆಯಿತು ಸರ್.
ಓಕೆ. ಹಾಂ ಸರ್, ಈಗ ಈ ಸದ್ಯಕ್ಕೆ ರೆಡಿ ಇರೋ ಲೇಔಟ್ ಇದು
ಹೌದು ಸರ್, ರೆಡಿ ಇರೋ ಲೇಔಟು.
ಸೊ ಎಷ್ಟು ಎಕರೆನಲ್ಲಿದೆ ಸರ್ ಇದು?
ಸರ್ ಇದು 5 ಎಕರೆ ಪ್ರಾಜೆಕ್ಟ್ ಸರ್ ಇದು.
5 ಎಕರೆ ಪ್ರಾಜೆಕ್ಟ್.
ಹೌದು ಸರ್, 145 ಸೈಟ್ ಬರುತ್ತೆ ಸರ್.
ಎಷ್ಟು ಸೈಟ್ಗಳು ಬರುತ್ತೆ ಇಲ್ಲಿ? 145 ಸೈಟ್.
ಹೌದು ಸರ್, ಇಲ್ಲಿ ಆಲ್ಮೋಸ್ಟ್ ಎಲ್ಲ ಡೈಮೆನ್ಷನ್ ಇದೆ.
ಏನೇನು ಸೈಜ್ಗಳಿದೆ ಸರ್?
30-50 ಆಗಿರ್ಬೋದು, 20-30 ಆಗಿರ್ಬೋದು, 30-40 ಆಗಿರ್ಬೋದು, 20-30 ಆಗಿರ್ಬೋದು. ಅದಕ್ಕೂ ಬೇಕಂದ್ರೆ ಆರ್ಟ್ ಸೈಟ್ಸು ಅವೈಲೇಬಲ್ ಇದೆ ಸರ್.
ಹಾಂ, ಅವ್ರಿಗೆ ಎಷ್ಟು ಹೆಂಗೆ ಬೇಕು ಅದನ್ನು ಮಾಡ್ಕೊಡೋದು.
ಯಾವ ಥರ ಬೇಕೋ ಎಲ್ಲ ಡೈಮೆನ್ಷನ್ ಸೈಟ್ಸು ಮಾಡಿದೀವಿ. ಕೆಲವೊಬ್ರು ಏನು ಮಾಡ್ತಾರೆ, 20-30ಗೆ ಹೋಗ್ತಾರೆ, ಕೆಲವೊಬ್ರು 20-40ಗೆ ಹೋಗ್ತಾರೆ.
ಹೌದು. ಹ್ಞೂ
ಇನ್ನು ಕೆಲವೊಬ್ರು ಇನ್ವೆಸ್ಟ್ಮೆಂಟ್ ಮಾಡೋರು ಅಥವಾ ಮನೆ ಕಟ್ಟೋರು ಏನು ಮಾಡ್ತಾರೆ ಅಂದರೆ 30-50 ತಗೊಳಕ್ ನೋಡ್ತಾರೆ.
ಹೌದು.
ಆ ಥರ ಡೈಮೆನ್ಷನ್ನು ಇದೆ, 30-40 ಸಹ ಇದೆ
ಹ್ಞೂ ಹೆಚ್ಚಾಗಿ ಯಾವ ಫೇಸ್ಗೆ ಸೈಟ್ಗಳಿದೆ ಸರ್?
ಸರ್. ಇಲ್ಲ ಆಲ್ಮೋಸ್ಟ್ ಎಲ್ಲ ಫೇಸಿಂಗು ಇದೆ. ಓಕೆನಾ, ಈಸ್ಟ್ ಫೇಸಿಂಗ್ ಇದೆ, ನಾರ್ತ್ ಫೇಸಿಂಗ್ ಇದೆ, ವೆಸ್ಟ್ ಫೇಸಿಂಗ್ ಇದಾವೆ ಸರ್.
ಹಾಂ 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 is to north ಬೇಕಾದಷ್ಟಿದೆ.
ಹೌದು ಹೌದು ಸರ್, ಹೌದು.
ಹಾಂ ಹಾಂ ಓಕೆ. ಈಗ ಸದ್ಯಕ್ಕೆ ಮೊದಲು ಬಂದವ್ರಿಗೆ ಆ ಸೈಟ್ಗಳು ಇಲ್ಲಿ.
ಹೌದು ಸರ್, ಯಾರು ಬೇಗ ಬರ್ತಾರೋ ಏನಂತಂದ್ರೆ ಕೆಲವು ಕಾರ್ನರ್ ಸೈಟ್ಗಳು ಇದಾವೆ.
ಹಾಂ
ಬೇಗ ಬಂದವ್ರು ಕಾರ್ನರ್ ಸೈಟು ಸಿಗುತ್ತೆ. ಮತ್ತೆ ಈಸ್ಟ್ ಫೇಸಿಂಗ್ ಸೈಟ್ ಆಗಿರ್ಬೋದು, ನಾರ್ತ್ ಫೇಸಿಂಗ್ ಸೈಟ್ ಆಗಿರ್ಬೋದು. ಕೆಲವೊಬ್ರು ಫೇಸಿಂಗ್ಸ್ ನೋಡ್ತಾ ಇರ್ತಾರಲ್ಲ, ಅಂಥವ್ರಿಗೆ ಬೇಗ ಬಂದವ್ರಿಗೆ ಫೇಸಿಂಗ್ ಸೈಟ್ಸು ಸಿಗುತ್ತೆ.
ಹಾಂ ಹಾಂ ಹಾಂ
ಬೇಕಂದ್ರೆ ಕಮರ್ಷಿಯಲ್ಗಿದೆ, ಕಮರ್ಷಿಯಲ್ ಸೈಟ್ಸು ಬೇಕಾದ್ರೆ ಅವೈಲಬಲ್ ಸಿಗುತ್ತೆ ಬೇಗ ಬಂದ್ರೆ.
ಹಾಂ ಹ್ಞೂ ಈಗ ಬಂದವ್ರಿಗೆ ಮೊದಲ ಆದ್ಯತೆ ಅದನ್ನು ಕೊಡ್ತೀರಿ.
ಹೌದು ಸರ್, ಹೌದು
ಏನು ಬೇಕಾದರೂ ಅವ್ರು ಚೂಸ್ ಮಾಡ್ಕೊಳ್ಳೋದು ಅವಕಾಶ ಇದೆ.
ಸರ್. ಇಲ್ಲಿ ಹೇಳದ್ನಲ್ಲ, 145 ಸೈಟಲ್ಲಿ ಒಂದು ಸೈಟು ಬ್ಲಾಕ್ ಆಗಿಲ್ಲ ಸರ್.
ಹಾಂ
ನೀವು ಯಾವ ಸೈಟ್ ಬೇಕೋ ಬಂದು ಚೂಸ್ ಮಾಡ್ಕೊಬೋದು ಸರ್. ಈಗ ನಾವೇ ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಕಾರ್ನರ್ ಸೈಟು, ಕಮರ್ಷಿಯಲ್ ಸೈಟ್ನೆಲ್ಲ ಬ್ಲಾಕ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ನಾವು ಆ ಥರ ಮಾಡಿಲ್ಲ ಸರ್. 145 ಸೈಟು ಅವೈಲಬಲ್ ಇದೆ.
ಓಕೆ.
ಹಾಂ
ಈಗ ಇದು ಲಾಂಚಿಂಗ್ ಯಾವತ್ತಿದೆ ಸರ್ ಇದು?
ಸರ್, 30ನೇ ತಾರೀಕು ಭಾನುವಾರ ಇಟ್ಕೊಂಡಿದ್ದೀವಿ ಸರ್ ನಾವು.
30ನೇ ತಾರೀಕು ಭಾನುವಾರ.
ಹೌದು ಸರ್,
ಅವತ್ತಿನಿಂದ ಸೊ ಮೊದಲೇ ನಾವು ಜನಗಳಿಗೆ ತಿಳಿಸೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀವಿ.
ಹೌದು ಸರ್. ಈಗ ಆ ದಿನ ಬಂದವ್ರಿಗೆ ಬೇಕಾದಷ್ಟು ಆಫರ್ಗಳಿದಾವೆ ಇಲ್ಲಿ.
ಹಾಂ ಹಾಂ ಏನೇನಿದೆ ಸರ್?
ಹಾಂ ಸರ್, ಬಂದವ್ರಿಗೆ ಡೈರೆಕ್ಟ್ 100 ರೂಪಾಯಿ ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಸರ್. ಅವತ್ತು
ಡೈರೆಕ್ಟ್ 100 ರೂಪಾಯಿ ಡಿಸ್ಕೌಂಟ್ ಮಾಡಿಕೊಡ್ತೀರಿ.
100 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ಗೆ ಒಂದು ಅಡಿಗೆ 100 ರೂಪಾಯಿ ಡಿಸ್ಕೌಂಟ್ ಮಾಡ್ತೀನಿ ಅಂದರೆ 1,20,000 ಡಿಸ್ಕೌಂಟ್ ಸಿಗುತ್ತೆ ನಿಮಗೆ.
ಹಾಂ ಓಕೆ. ಹಾಂ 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 ಅವತ್ತ ದಿವ್ಸಕ್ಕೆ ಮಾತ್ರ ಅದು.
ಹಾಂ, ಆವತ್ತ ದಿವ್ಸಕ್ಕೆ ಮಾತ್ರ ಸರ್.
ಇಲ್ಲ ಅದು ಬಿಟ್ಟರೆ ಮರುದಿವಸ ಮತ್ತೆ ಯಥಾ ಪ್ರಕಾರ ನಿಮ್ಮ ರೇಟ್ ಇರುತ್ತೆ.
ಹೌದು, ನಮ್ಮ ರೇಟ್ ಇರುತ್ತೆ.
Okay okay.
ಹಾಂ ಸರ್.
ಇಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಡೋರು ಈಗ ನೀವೇ ಓನರಾ ಅಥವಾ ಬೇರೆ ಯಾರಾದರೂ?
ಸರ್ ನಾವೇನೆ, ಯಾರು ಇಲ್ಲ ಸರ್, ಯಾರು ಇಲ್ಲ.
ಇಲ್ಲಿ ಬೇರೆದವ್ರು ಥರ್ಡ್ ಪಾರ್ಟಿ ಆಗಲಿ, ಅಗ್ರಿಮೆಂಟ್ ಹೋಲ್ಡರ್ ಆಗಲಿ. ಹಾಂ
ಓಕೆನಾ, ಏನೇ ಇದ್ರೂ ಬನ್ನಿ ನಮ್ಮ ಹತ್ರನೇ ಮಾತಾಡಿ, ಏನೇ ಲೀಗಲಾಗಿ ಕ್ಲಿಯರ್ ಮಾಡ್ಕೊಳ್ಳಿ.
ಹಾಂ ಅಂದರೆ ಇದು ಕನ್ವರ್ಷನ್ ಆಗಿದೆ, DC conversion ಆಗಿದೆ.
ಕನ್ವರ್ಷನ್ ಆಗಿದೆ, DC conversion ಆಗಿದೆ, ಈ ಖಾತಾ ಬರುತ್ತೆ.
ಹ್ಞೂ ಹ್ಞೂ
ಡೈರೆಕ್ಟ್ 1950ಇಂದನೂ ಡಾಕ್ಯುಮೆಂಟ್ಸ್ ಇದೆ ಸರ್.
ಹಾಂ
1950ರಿಂದನೂ ಡಾಕ್ಯುಮೆಂಟ್ಸ್ ಇದೆ ಟಿಲ್ ಡೇಟ್ವರೆಗೂ.
ಹಾಂ ಹಾಂ
ಏನೇ ಲೀಗಲ್ ಏನೇ ಕ್ವಾರೀಸ್ ಇತ್ತು ಅಂದ್ರೂ ಕೇಳಿ ಸರ್, ಕ್ಲಿಯರ್ ಮಾಡೋಣ.
ಓಕೆ. ಓ, ಎಷ್ಟು ಇಂಚು ನೀರು ಸರ್ ಇದು? ಸಿಹಿ ನೀರು?
ಹೌದು ಸರ್,
ಅಯ್ಯೋ, ಅದೃಷ್ಟವಂತರು ನೀವು.
ಹೌದು. ನೋಡಿ, ಇದೆಲ್ಲ ಏನಂತಂದ್ರೆ ಇದೆಲ್ಲ ವಿಲೇಜ್ ವಾತಾವರಣ ಇರೋದ್ರಿಂದ ನಿಮ್ಗೆ ಒಂದು 300 ಇದು ಬೋರ್ ಬಂದು 300 ಅಡಿಗೆ ಅಷ್ಟೇ ಸರ್ ನಾವು ಕೊಡ್ತಿರೋದು, ಬರೀ 300 ಅಡಿ.
ಹಾಂ, ಬರೇ 300 ಅಡಿ. ಓಕೆ. ಏ ಭಾರಿ ಮಸ್ತ್ ಐತ್ರಿ, ಫಿಲ್ಟರ್ ವಾಟರ್ ಇದ್ದಂಗೆ ಐತಲ್ರಿ.
ಹಾ ಹೌದು ಸರ್, ಕುಡಿಬೋದು.
ಹಾಂ ಓಕೆ.
ಹಾ,
ಸೀನೀರು.
ಸೀನಿಯರ್ ಸೂಪರ್ ಮಾತ್ರ.
ಹೌದು ಸರ್.
ಏನ್ ಚಿಂತೆ ಇಲ್ಲ ಬಿಡಿ, ಇಲ್ಲಿ ಆರಾಮಾಗಿ ಸೈಟ್ ತಗೊಂಡವ್ರು ಬೋರ್ ಹಾಕ್ಸ್ಕೊಂಡ್ರೆ 300 ಅಡಿಗೆ ನೀರು ಬರುತ್ತೆ.
300 ಅಡಿಗೆ ನೀರು ಬರುತ್ತೆ. ಅವ್ರಿಗೆ ಬೋರ್ ಹಾಕ್ಸ್ಕೊಂತೀನಿ ಅಂದ್ರೂ ಖರ್ಚು ಕಮ್ಮಿನೇ.
ಹಾ ಅಲ್ಲ,
ಹೌದು ಹೌದು. ಇಲ್ಲ ಅಂದ್ರೆ ನಮ್ಮ ಕಡೆಯಿಂದಾನೇ ಬೋರ್ ಇದೆ, ಟ್ಯಾಂಕ್ ಇದೆ.
ಹಾ ಹಾ ಅಲ್ಲ, ಹಾಕ್ಸ್ಕೊಳ್ಳೋ ಪ್ರಮೇಯ ಬರಲ್ಲ.
ಹೌದು, 300 ಅಡಿಗೆ ನೀರು ಬರುತ್ತೆ.
ಒಂದ್ ವೇಳೆ ಬಂದ್ರು 300 ಅಡಿಗೆ ನೀರು. ಸೂಪರ್. ಈ ಖಾತಾ ಬರುತ್ತೆ, ಇಂಡಿವಿಜುವಲ್ ಆಗಿ ಅವ್ರ ಹೆಸರಿಗೆ ರಿಜಿಸ್ಟ್ರೇಷನ್ ಆಗುತ್ತೆ, ನೀವೇ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀರಿ.
ಹೌದು ಸರ್. ಹೌದು ಸರ್, ನಾವೇ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ.
ಇನ್ನು ಬ್ಯಾಂಕ್ ಲೋನ್ ಅಂತೂ ನೀವೇ ಹೇಳಿದಿರಿ,
ಹೌದು ಸರ್, 30% ಡೌನ್ ಪೇಮೆಂಟ್ ಮಾಡಲಿ, 70% ನಾನು ಬ್ಯಾಂಕ್ ಲೋನ್ ಹಾಕ್ಸ್ಕೊಡ್ತೀನಿ.
ಬ್ಯಾಂಕ್ ಲೋನ್ ಹಾಕ್ಸ್ಕೊಡಿ.
ಹೌದು ಸರ್.
ಇಲ್ಲಪ್ಪ ಈಗ ಸದ್ಯಕ್ಕೆ ನನಗೆ ಬರೀ ಸೈಟಿಗೆ ಬೇಕಂದ್ರೆ ಸರ್
ಸೈಟಿಗೆ ಬೇಕಂದ್ರೆ ಸೈಟ್ ಲೋನು ಮಾಡಿಸ್ಕೊಡ್ತೀವಿ ಸರ್.
ಎಷ್ಟಾಗುತ್ತೆ?
ಸರ್ 70% ಮಾಡ್ಕೊಡ್ತೀನಿ.
ಸೈಟಿಗೂ ಆಗುತ್ತೆ ಅಟ್ ಎ ಟೈಮ್.
ಹೌದು,
ಇಲ್ಲಪ್ಪ ಎರಡು ನಾನು ಮನೆ ಕಟ್ತೀನಿ ಅಂದ್ರೆ ಅದಕ್ಕೂ ಆಗುತ್ತೆ.
ಮನೆ ಕಟ್ತೀರಾ ಅದಕ್ಕೂ ಆಗುತ್ತೆ. ಜಸ್ಟ್ ಅದಕ್ಕೂ 30% ಡೌನ್ ಪೇಮೆಂಟೇ ಮಾಡಲಿ, ಅದಕ್ಕೂ ನಾನು ಮಾಡಿಸ್ಕೊಡ್ತೀನಿ.
ಹಾಂ ಓಕೆ.
ಹೌದು ಸರ್. ಬಟ್ ಏನಂತಂದ್ರೆ ಅವರಿಗೆ ಕಟ್ಟಕ್ಕೆ ಸೋರ್ಸ್ ಆಫ್ ಇನ್ಕಮ್ ಇರಬೇಕು ಸರ್.
ಹಾಂ ಹಾಂ
ಬ್ಯಾಂಕ್ ನೋಡೋದು ಅದು. ಈಗ ಏನಂತಂದ್ರೆ ನನ್ನ ಜಾಗಕ್ಕೆ ಒಂದು 50 ಲಕ್ಷ ಬೇಕಾ 60 ಲಕ್ಷ ಬೇಕಾ ಲೋನ್ ಕೊಡ್ತಾರೆ.
ಹಾಂ
ಬ್ಯಾಂಕ್ ಅವ್ರು ಕೇಳೋದೇನು, ನೀನು ಸೋರ್ಸ್ ಆಫ್ ಇನ್ಕಮ್ ಏನು ಕ್ಲಿಯರ್ ಮಾಡೋದಕ್ಕೆ.
ಹ್ಞೂ.
ಸೋರ್ಸ್ ಆಫ್ ಇನ್ಕಮ್ ಇತ್ತು ಅಂತಂದ್ರೆ ನಾನು ಆರಾಮಾಗಿ ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಅಂದರೆ ನೀವು ಹೇಳೋದು ಬರೀ ನನ್ನ ಸೈಟನ್ನು ನಂಬಿ ಬ್ಯಾಂಕಿಗೆ ಹೋಗೋದಲ್ಲ, ನೀವು ಏನು ಬಿಸ್ನೆಸ್ ಮಾಡ್ತಾ ಇದ್ದೀರಿ, ನಿಮ್ಮ ಇನ್ಕಮ್ ಏನಿದೆ ಅಲ್ವಾ, ಚೆಕ್ ಮಾಡಿ ನಿಮ್ಗೆ ಅರ್ಹತೆ ಇದ್ರೆ ಮಾತ್ರ ಕೊಡ್ತಾರೆ.
ಹೌದು ಸರ್. ಹೌದು ಹೌದು, ಅದನ್ನ ಚೆಕ್ ಮಾಡ್ತಾರೆ ಬ್ಯಾಂಕ್.
ಇಲ್ಲ ಅಂದರೆ ನನ್ನ ಹತ್ರ ದುಡ್ಡಿದೆ ಅಂದರೂ ಕೊಡಲ್ಲ ಅವನು.
ಹೌದು ಹೌದು, ಕೊಡಲ್ಲ ಸರ್,
ನಾನು ಇಷ್ಟು ಕಟ್ತೀನಿ ರೀ, ನಿಮ್ಗೆ ಯಾಕೆ ನೀವು ಕೊಡಿಸ್ಬಿಡ್ರಿ ಅಂದ್ರೂ ನಿಮ್ಮ ಕಡೆಯಿಂದ ಆಗಲ್ಲ.
ಆಗೋದಿಲ್ಲ ಸರ್. ಈಗ ಏನಂತಂದ್ರೆ ಮೊನ್ನೆ ಒಂದು ಕಸ್ಟಮರ್ದು ಹಂಗೆ ಆಗಿತ್ತು.
ಹಾಂ
ಏನಂತಂದ್ರೆ ಅವ್ರ ಹತ್ರ 3 ಲಕ್ಷ ದುಡ್ಡಿತ್ತು ಸರ್.
ಹಾಂ
ಓಕೆನಾ, ನಾವು ಅವರಿಗೆ ಬ್ಯಾಂಕ್ ಲೋನ್ ಆಗೋದಿಲ್ಲ.
ಹಾಂ
ಅವ್ರೇನಂತಂದ್ರೆ ದುಡ್ಡು ತಗೊಂಬಂದಿದ್ರು, ನಾನು ತಗೊಳಕ್ ಹೋಗಿಲ್ಲ.
ಹಾಂ ಹಾಂ
ಯಾಕಂತಂದ್ರೆ ಇರೋದೇ ಅವ್ರ ಹತ್ರ 3 ಲಕ್ಷ ದುಡ್ಡು, ನಮ್ಮ ಹತ್ರ ಕೊಟ್ಬಿಟ್ರು ಅಂತಂದ್ರೆ ತಿರ್ಗಾ ಅವ್ರಿಗೆ ಬ್ಯಾಂಕ್ ಲೋನ್ ಆಗಿಲ್ಲ ಅಂತಂದ್ರೆ ಅವ್ರಿಗೆ ಸಮಸ್ಯೆ, ಇಕ್ಕಟ್ಟಲ್ಲಿ ಸಿಗಾಕೊಂಡಂಗೆ ಆಗುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಇತ್ತಾಗ ಸೈಟು ಇಲ್ಲ, ಇತ್ತಾಗ ಬ್ಯಾಂಕ್ ಲೋನು ಆಗಿಲ್ಲ ಅಂತ ಅನ್ನೋದಕ್ಕೆ ಆ ಒಂದು ಉದ್ದೇಶದಲ್ಲಿ ನಾನು ಅಗ್ರಿಮೆಂಟೇ ಮಾಡ್ಕೊಂಡಿಲ್ಲ ಸರ್ ಅದನ್ನು. ಅವ್ರು 3 ಲಕ್ಷ ದುಡ್ಡು ಕೊಡೋಕೆ ಬಂದ್ರು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ಹಾಂ
ಗೆಳೆಯರೇ, ಒಂದನ್ನು ಗಮನಿಸಿ, ನೀವು ಬ್ಯಾಂಕ್ ಲೋನ್ ಯಾವಾಗಲೂ ಎಷ್ಟು ಹೆಂಗೆ ಎಷ್ಟು ಅದು ಒಂಥರದ್ದು ಅದನ್ನು ಅರ್ಥ ಮಾಡ್ಕೋಬೇಕು ನೀವು ಬ್ಯಾಂಕನ್ನು.
ಹಾಂ ಹ್ಞೂ ಹೌದು
ಅದನ್ನು ಹೇಳ್ಬಿಡ್ತೀನಿ ಇಲ್ಲಿ. ಸಿವಿಲ್ ಸ್ಕೋರ್ ಅಂತ ಚೆಕ್ ಮಾಡ್ತಾರೆ. ಏನು ಚೆಕ್ ಮಾಡ್ತಾರೆ?
ಹೌದು
ನೀವು ದೊಡ್ಡ ದೊಡ್ಡ ಬಿಲ್ಡಿಂಗು ಅಥವಾ 50-50 ಲಕ್ಷದ್ದು 25 ಲಕ್ಷದ್ದೇ ಪರ್ಚೇಸ್ ಮಾಡಿ ಸಿವಿಲ್ ಸ್ಕೋರ್ ಏನು ಬರುತ್ತಂತೆ ಏನು ಅನ್ಕೋಬೇಕಾಗಿಲ್ಲ. ನೀವು ಜಸ್ಟ್ ಒಂದು ಮೊಬೈಲ್ ತೊಗೊಂಡು ಅದನ್ನು ಸರಿಯಾಗಿ ಕಟ್ಟಿದ್ದರೆ ಅದು ಏನು ತೋರಿಸುತ್ತೆ ಬ್ಯಾಂಕ್ನವ್ರ ಸಿವಿಲ್ ಸ್ಕೋರ್ ಅನ್ನೋದು ಇದಕ್ಕೇನೆ.
ಹೌದು ಸರ್, ಖಂಡಿತ. ಹೌದು ಸರ್.
ಇವನು ಹಿಂದೆ ಬ್ಯಾಂಕ್ ಮೊಬೈಲ್ ತಗೊಂಡಿದ್ದ, ಕರೆಕ್ಟಾಗಿ ಕಟ್ಟಿದಾನ, ಅದು ಅಲ್ಲಿ ತೋರಿಸಿದ್ದೆ.
ಹಾಂ ಹೌದು
ಇಲ್ಲಪ್ಪ ಈ ಪರ್ಸನ್ ಕರೆಕ್ಟಾಗಿ ಲೋನ್ ಕೊಟ್ಟರೆ ತೀರಿಸ್ತಾನೆ ಅನ್ನೋದೊಂದು ರೆಕಾರ್ಡ್ ಬಿಲ್ಡಪ್ ಆಗುತ್ತೆ, ಅದಕ್ಕೆ ಸಿವಿಲ್ ಸ್ಕೋರ್ ಅಂತ ಹೇಳ್ತಾರೆ.
ಹೌದು ಹೌದು ಸರ್.
ಅಂಥವು ಏನಾದರೂ ತಗೊಂಡಿದ್ರೆ ದಯವಿಟ್ಟು ಸರಿಯಾಗಿ ಕಟ್ಟಿದ್ರೆ ನಿಮ್ಮ ಸಿವಿಲ್ ಸ್ಕೋರ್ ಕರೆಕ್ಟ್ ಆಗಿದೆ ಅಂತ ಅರ್ಥ ಅಲ್ವಾ?
ಹೌದು ಸರ್, ಖಂಡಿತವಾಗ್ಲು. ಹೌದು ಸರ್.
ಆಮೇಲೆ ಇನ್ನೂ ಒಂದು ಏನು ಮಾಡ್ಬೇಕು ನೀವು ಅಂತಂದ್ರೆ, ಬ್ಯಾಂಕ್ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿ ಇರ್ಬೇಕಾಗ್ತದೆ.
ಹಾಂ ಖಂಡಿತ ಸರ್.
ನೀವು ಇವತ್ತು 500 ರೂಪಾಯಿ ಆಯ್ತಾ, 500 ರೂಪಾಯಿ ಹಾಕಿ ಮರುದಿವಸ 200 ರೂಪಾಯಿ ಬಿಡಿಸ್ರಿ.
ಹೌದು ಸರ್. ಹೌದು.
ಬಟ್ 500 ರೂಪಾಯಿ ಹಾಕೋದನ್ನ ತಪ್ಪಿಸ್ಬೇಡಿ.
ಹಾಂ ಖಂಡಿತ.
ಹಾಕಿರಿ ತೆಗಿರಿ, ಹಾಕಿರಿ ತೆಗಿರಿ, ನಿಮ್ಮ ಸಿವಿಲ್ ಸ್ಕೋರು ಚೆನ್ನಾಗಿರುತ್ತೆ.
ಹೌದು ಹೌದು ಸರ್.
ಇಂಥವು ಏನಾದರೂ ಮುಂದೆ ಲೇಔಟ್ಗಳು ಬಂದಾಗ ಈಸಿಯಾಗಿ ಅವ್ರಿಗೆ ಲೋನ್ ಆಗುತ್ತೆ.
ಹೌದು ಸರ್, ಲೋನ್ ಅವೈಲಬಲ್ ಸಿಗುತ್ತೆ. ಹೌದು ಸರ್.
ಸರ್.
ಇಲ್ಲಿ ತಪ್ಪು ತಿಳುವಳಿಕೆ ಇನ್ನೊಂದು ಏನಿದೆ ಅಂದರೆ, ನೀವು ಇವ್ರ ಡಾಕ್ಯುಮೆಂಟ್ ತೊಗೊಂಡು ಹೋಗ್ತೀರಿ, ಲಾಯರ್ ಹತ್ರ ಕೊಡ್ತೀರಿ, ಇಲ್ಲ ಬ್ಯಾಂಕಿಗೆ ಕೊಡ್ತೀರಿ.
ಹೌದು ಸರ್. ಹೌದು.
ಬ್ಯಾಂಕ್ನವನು ಏ ಯಾರು ಹೇಳಿದ್ದು ಆಗಲ್ಲ ಹೋಗ್ರಿ ಅಂತಾನೆ.
ಹಾಂ,
ಈ ಸೈಟ್ ಲೋನ್ದು ಡಾಕ್ಯುಮೆಂಟಿಗೆ ಹೇಳಿರಲ್ಲ ಅವನು, ಅವನು ನಿಮ್ಮ ಪರ್ಸ್ನಲ್ ಅಲ್ವಾ?
ಹೌದು, ಖಂಡಿತವಾಗ್ಲು ಸರ್. ಹೌದು ಸರ್, ಖಂಡಿತ. ಅವ್ರದ್ದೇನಂದ್ರೆ ಸಿಬಿಲ್ ಕಮ್ಮಿ ಇರುತ್ತೆ.
ಹಾಂ
ಸಿಬಿಲ್ ಕಮ್ಮಿ ಇತ್ತು ಅಂತಂದ್ರೆ ಈಗ ಅವ್ರದ್ದು ಏನಂದ್ರೆ ಕೆಲವೊಬ್ರಿಗೆ ಸ್ಯಾಲ್ರಿ ಸ್ಲಿಪ್ ಇರೋದಿಲ್ಲ.
ಹಾಂ
ಇವಾಗ ಕೆಲವೊಬ್ರು IT returns ಮಾಡ್ಕೊಂಡಿರಲ್ಲ. ಏನಂದ್ರೆ ಇನ್ಕಮ್ ಇರುತ್ತೆ, 2 lakhs 3 lakhs per month income ಇದ್ರು ಸ್ಯಾಲ್ರಿ ಸ್ಲಿಪ್ ಇಲ್ಲ. ಈಗ ಬ್ಯಾಂಕ್ ಅವ್ರು ಚೆಕ್ ಮಾಡೋದೇನು ಅಂತಂದ್ರೆ ಕಂಪ್ನಿಗೆ ಹೋಗ್ತಾ ಇದಾರ, ಸ್ಯಾಲ್ರಿ ಬ್ಯಾಂಕ್ ಸ್ಟೇಟ್ಮೆಂಟಲ್ಲಿ ರಿಫ್ಲೆಕ್ಟ್ ಆಗ್ತಾ ಇದೆಯಾ, ಅದನ್ನ ಚೆಕ್ ಮಾಡ್ಕೊಂಡು ಲೋನ್ ಪ್ರೊವೈಡ್ ಮಾಡ್ತಾರೆ ಸರ್.
ಹಾಂ, ಹಾಗಾಗಿ ಇದೊಂದು ಅಲ್ಲ, ಮುಂದಕ್ಕಾದ್ರೂ ಅನುಕೂಲ ಆಗಲಿ ಅವ್ರಿಗೆ.
ಹಾಂ, ಹೌದು ಸರ್.
ಈ ಕೆಲವು ಬಾರಿ ಹಿಂಗೆ ಟೈಮ್ ತಳ್ತಾನೆ ಇರ್ತೀವಿ ನಾವು, ಕೊಡಲ್ಲ ಅಂತಾರೆ, ನಾನು ಹೋಗಿ ಹೋಗಿ ಸಾಕಾಯ್ತು ಅಂತ ಅಂದು ಅವಾಗ ಏನು ಮಾಡ್ತಾರೆ, ಲ್ಯಾಂಡ್ ಸರಿಯಾಗಿಲ್ಲ, ಈ ಇದ್ರದ್ದೇ ಡಾಕ್ಯುಮೆಂಟೇ ಸರಿಯಾಗಿಲ್ಲ ಅಂತ ಹುಟ್ಟಿಸೋ ಸಾಧ್ಯತೆಗಳು ಇರುತ್ತೆ.
ಹೌದು ಸರ್. ಹಾಂ, ಹೌದು. ಹ್ಞೂ, ಹಾಂ, ಖಂಡಿತ. ಹೌದು ಸರ್.
ಓಕೆ ಸರ್, ಅದೊಂದು ಒಳ್ಳೇದಾಯಿತು ನೀವು ನೆನಪು ಮಾಡಿದ್ದು. ಮತ್ತೆ ಏನೇನು ಸ್ಪೆಷಾಲಿಟೀಸ್ ಇದೆ ಅಂತ ನೋಡಬೇಡ. ಈ ರೋಡ್ ಅಂತೂ ಎಷ್ಟಿದೆ ಸರ್?
ಹಾಂ ಸರ್. ಸರ್ 30 ಅಡಿ ರೋಡ್ ಬರುತ್ತೆ ಸರ್.
30 ಅಡಿ ರೋಡು ಅಲ್ವಾ, ಇಲ್ಲಿಂದ ಅಲ್ಲಿವರೆಗೆ?
ಹೌದು ಸರ್. ಹೌದು ಸರ್.
ಕೆಲವೊಬ್ರು 25 ಬಿಟ್ಟಿರ್ತಾರೆ, ನೀವು 30 ಅಡಿ ಬಿಟ್ಟಿದ್ದೀರಿ, ಖುಷಿ ಆಯ್ತು ಅಲ್ವಾ?
30 ಅಡಿ 30 ಅಡಿ ಬಿಟ್ಟಿದ್ದೀವಿ ಸರ್ ನಾವು. ಹೌದು sir. Main road, sub road ಎಲ್ಲ 30 ಫೀಟ್ ರೋಡ್, ಎಲ್ಲ 30 ಫೀಟ್ ರೋಡ್ ಬಿಟ್ಟಿದ್ದೀವಿ ಸರ್ ನಾವು.
ಎಲ್ಲ 30 ಫೀಟ್ ಇಲ್ಲಿ ಇರೋದು.
ಹಾಂ ಸರ್.
ಓಕೆ, ಹಾಂ ಹಾಂ ಹಾಂ, ಇದು ಸೂಪರ್, ಭಾಳ ಇಷ್ಟ ಆಯ್ತು ನನಗೆ.
ನೋಡು, ಹೌದು
ಯಾಕಂದರೆ ಈಗ ಬಿಡಿ, ನಾಳೆ ದೊಡ್ಡ ಊರಾಗುತ್ತಿದು, ಎರಡು ಕಾರ್ ಬಂದರೆ ಆರಾಮಾಗಿ ಪಾರ್ಕ್ ಮಾಡ್ಕೋಬೋದು ಮನೆ ಮುಂದೆ.
ಹೌದು ಸರ್, ಖಂಡಿತ. ಹೌದು ಹೌದು, ಇಲ್ಲೇ 145 ಸೈಟ್ ಇದ್ದಾವೆ.
ಹಾಂ,
145 ಸೈಟಲ್ಲಿ ಒಂದು 100 ಸೈಟಲ್ಲಿ ಮನೆ ಕಟ್ಟರು ಅಂದ್ರೆ ಇದೇ ಒಂದು ವಿಲೇಜ್ ಆಗ್ಬಿಡುತ್ತೆ.
ವಿಲೇಜ್ ಆಗ್ಬಿಡುತ್ತೆ.
ಹೌದು ಸರ್.
ಆಮೇಲೆ ಇದು ಡ್ರೈನೇಜ್ ಸಿಸ್ಟಮ್ ಏನು ಮಾಡಿದ್ರಿ?
ಸರ್ ಎಲ್ಲ complete box drainage sir.
Box drainage.
Box drainage ಬರುತ್ತೆ ಸರ್.
ಹಾಂ ಹಾಂ
ಆಮೇಲೆ ಕರ್ಬ್ ಸ್ಟೋನ್ ಬರುತ್ತೆ. ಇಂಡಿವಿಜುವಲ್ ಸ್ಯಾನಿಟರಿ ಲೈನ್ ಇದೆ.
ಹಾಂ,
ಸೈಟ್ ಸೈಟ್ಗೂ individual sanitary, individual water line ಎಲ್ಲ ಕೂಡ ಇದೆ ಸರ್.
okay. ಅಂದರೆ ಈ ಸ್ಯಾನಿಟ್ರಿನ ನೀವೇ ಮಾಡಿರೋದ್ರಿಂದ ಹೆಚ್ಚು ಕಡಿಮೆ ಸ್ಯಾನಿಟ್ರಿದು 1-1.5 ಲಕ್ಷ ರೂಪಾಯಿ ಖರ್ಚು ಬರುತ್ತೆ ಸರ್.
ಹೌದು ಸರ್. ಹಾಂ, ಖಂಡಿತ ಸರ್.
ಅದು ಈಗಲೇ ಅವನಿಗೆ ಉಳಿತಾಯ ಆದಂಗೆ ಅಲ್ವಾ?
ಈಗಲೇ ಉಳಿತಾಯ ಆಗುತ್ತೆ. ಜಸ್ಟ್ ಏನಿಲ್ಲ, ಅವ್ರು ಪೈಪಿಗೆ ಕನೆಕ್ಷನ್ ಕೊಟ್ಟರು ಅಂದರೆ ಕಂಪ್ಲೀಟ್ ಸ್ಯಾನಿಟರಿ ಇದಾಗುತ್ತೆ ಅಷ್ಟೇ.
ಓಕೆ, ಅದ್ಭುತ.
ಹಾಂ,
ಆಮೇಲೆ ಇನ್ನೊಂದೀಗ ಎಲೆಕ್ಟ್ರಿಕಲ್ ನೋಡ್ತಾ ಇದ್ದೀವಿ, ಆಲ್ರೆಡಿ ಬಂದ್ಬಿಟ್ಟಿದೆ,
ಹೌದು ಸರ್. ಚಾರ್ಜ್ಡ್ ಆಗಿದೆ ಸರ್, ನೋಡ್ಬೋದು. ಅಲ್ಲಿ TC ಕೂಡ ಇದೆ ನಮ್ಮ ಲೇಔಟಲ್ಲಿ, TC ಕೂಡ ಇದೆ.
TC ಕೂಡ ಇದೆ. ಓಕೆ, ಎಲೆಕ್ಟ್ರಿಕಲ್ದು ಏನು ಚಿಂತೆ ಇಲ್ಲ,
ಟ್ರಾನ್ಸ್ಫರ್ ಏನು ಚಿಂತೆ ಇಲ್ಲ. ಬೇಕಿದ್ರೆ ನಾಳೆ ಬಂದು ನಾಳೆನೂ ಕೂಡ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ಬೋದು.
ಮನೆ ಕಟ್ಬಿಡೋದು. ಇಂಡಿವಿಜುವಲ್ ಪೈಪ್ ಇದಕ್ಕೆ ವಾಟರ್ ಕನೆಕ್ಷನ್ ಬರ್ತಾ?
ಬಂದಿದೆ ಸರ್ ಆಲ್ರೆಡಿ.
ಆಲ್ರೆಡಿ ಬಂದಿದೆಯಾ?
ಹೌದು ಸರ್, ನೋಡ್ಬೋದು ನೋಡಿ.
ಎಲ್ಲಿದೆ?
ಇದು ಇಂಡಿವಿಜುವಲ್ ವಾಟರ್ ಲೈನ್ ಇದು
ಹಾಂ,
ಇಲ್ಲಿದೆಯಲ್ಲ, ಇದು ಬಂದು ಇಂಡಿವಿಜುವಲ್ ಸ್ಯಾನಿಟರಿ ಲೈನ್ ಪ್ರತಿ ಸೈಟ್ಗೂ ಇದೆ.
ಓ ಹೋ ಹೋ, ಓಕೆ ಓಕೆ, ಹಿಂಗೆ ಮಾಡ್ಬಿಟ್ಟಿದ್ದೀರ. ಸ್ಯಾನಿಟರಿ ಲೈನ್ ಇದೆ.
ಹೌದು ಸರ್, ಇದು ಹಾಂ ಎಲ್ಲ.
ಹಾಂ ಹಾಂ ಹಾಂ, ಒಳಗಡೆಯಿಂದ ಅವ್ರಿಗೆ ಇಲ್ಲಿ ಕನೆಕ್ಷನ್ ಕೊಟ್ಬಿಟ್ರೆ ಮುಗಿದೋಯ್ತು.
ಹೌದು ಸರ್. ಈಗೇನೋ ಏನು ಮಾಡ್ತಿದ್ವಿ ಅಂತಂದ್ರೆ ಕೆಲವೊಬ್ರು ಏನು ಮಾಡ್ತಾರೆ ಅಂದ್ರೆ ಸೈಟ್ ಒಳಗಡೆನೆ ಮಾಡ್ತಾರೆ.
ಹಾಂ,
ನಾವು ಸೈಟಿಂದ ರೋಡ್ ಆ ಕಡೆ ಬಿಟ್ಟು 2 ಅಡಿ ವೇಸ್ಟ್ ಆದ್ರೂ ಪರವಾಗಿಲ್ಲ ಅಂತ ರೋಡಲ್ಲಿ ಮಾಡಿದೀವಿ ನಾವು.
ಓಹೋ, ನೀವೇ ಎಕ್ಸ್ಟೆಂಡ್ ಮಾಡಿ ಮಾಡಿದಿರಿ.
ಹೌದು ಸರ್, ಹೌದು.
ಓಕೆ, ವೈ ಭಾಳ ಚೆನ್ನಾಗಿದೆ ಇದು.
ಹಾಂ, ಯಾಕಂತಂದ್ರೆ ಈಗ ಅಲ್ಲೇನಾದ್ರು ಮನೆ ಕಟ್ಟಕ್ಕೆ ಹೋಗಿ if in case ಏನೋ ಒಂದು JCBಲಿ ಏನೋ ಕೆಲಸ ಮಾಡಿದ್ರು ಅಂದ್ರೂ ಪೈಪ್ಗಳೆಲ್ಲ ಒಡೆದೋಗೋ ಸಾಧ್ಯತೆ ಇರುತ್ತೆ.
ಹಾಂ ಹಾಂ, ಓಕೆ,
ಆ ಒಂದು ಉದ್ದೇಶದಲ್ಲಿ ಆಚೆ ಮಾಡಿರೋದು ನಾವು
ಏ ಸೂಪರ್. ಹಾಂ, ಆಮೇಲೆ ಈಗ ಇದು ತಾರ್ ರೋಡ್ ಎಲ್ಲ ಆಗುತ್ತೆ ಇದು ಮೋಸ್ಟ್ಲಿ.
ಸರ್. ಈಗ 30ನೇ ತಾರೀಕು ಲಾಂಚಿಂಗ್ ಅಂತ ಹೇಳಿದ್ನಲ್ಲ, ನಂಬರ್ ಒಂದು ಆಗಿಲ್ಲ ಅಷ್ಟೇ, ನಮ್ಮ ಮಾರ್ಕ್ ಎಲ್ಲ ಆಗೋಗಿದೆ.
ಹಾಂ, ಓಕೆ.
ನಂಬರ್ ಈಗ ಬರೀತಾರೆ. 30th ಅಷ್ಟರಲ್ಲಿ ನಂಬರಿಂಗ್ ಕಂಪ್ಲೀಟ್ ಆಗುತ್ತೆ. ಮಳೆ ಸರ್, ಮಳೆ ಏನಾದರೂ ಬರಲಿಲ್ಲ ಅಂದ್ರೆ ತಾರು ಕಂಪ್ಲೀಟ್ ಮಾಡ್ಬಿಡ್ತೀನಿ ಸರ್.
ತಾರು ಈಗ ಅವರು 30ನೇ ತಾರೀಕಿಗೆ ಬಂದಾಗ ಇಲ್ಲಿ ತಾರು ನೋಡ್ಬೋದು ಅವರು.
ಹೌದು ಸರ್, ಮಳೆ ಬರಲಿಲ್ಲ ಅಂದ್ರೆ ತಾರು ಕಂಪ್ಲೀಟ್ ಮಾಡ್ತೀನಿ. ಮಳೆ ಬಂತು ಅಂದ್ರೆ ಸ್ವಲ್ಪ ಎಕ್ಸ್ಟೆಂಡ್ ಆಗುತ್ತೆ ಅಷ್ಟೇ.
ಸ್ವಲ್ಪ ಎಕ್ಸ್ಟೆಂಡ್ ಆಗುತ್ತೆ.
ಹೌದು ಸರ್.
ಓಕೆ ಓಕೆ. ಅಂದರೆ ಇದು ಶೀಘ್ರದಲ್ಲಿ ನಡೀತಾನೆ ಇರುತ್ತೆ ಕೆಲಸ. ಆಲ್ರೆಡಿ ನಾನು ನೋಡ್ತಾ ಇದ್ದೀನಿ, ಮಾಡ್ತಾನೆ ಇದ್ದಾರೆ.
ಹೌದು ಸರ್. ಇದು ಸ್ಟಾರ್ಟ್ ಆಗಿ ಜಸ್ಟ್ ಒಂದು 3 ಮಂತ್ಸ್ ಆಯ್ತು ಅಷ್ಟೇ ಸರ್.
3 ತಿಂಗಳಲ್ಲಿ ಇಷ್ಟು ಕೆಲಸ ಮಾಡಿದ್ರಿ?
3 ತಿಂಗಳಲ್ಲಿ ಇಷ್ಟು ಡೆವಲಪ್ಮೆಂಟ್ ಮಾಡಿದೀವಿ ನಾವು.
Okay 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 ಸರ್, ಈಗ ಸುಮ್ಮನೆ ನೀವು ಬೇಕಾದಷ್ಟು ಲೇಔಟ್ಗಳು ಮಾರಿಯೋದ್ರಿಂದ ಈ ಪ್ರಶ್ನೆ ನಿಮಗೆ, ಈ ಸೈಟ್ ತಗೋಬೇಕಂತ ಅನ್ಕೊಳ್ಳೋರ್ಗೆ ಈಗ ನಾನು ಮೆಜೆಸ್ಟಿಕ್ಕಿಂದ ಅಂತ ಅನ್ಕೋಬೇಕಾ, ಮಾರ್ಕೆಟಿಂದ ಅನ್ಕೋಬೇಕಾ, ಅಥವಾ ನೆಲಮಂಗಲದಿಂದ ಅಂತ ಅನ್ಕೋಬೇಕಾ?
ಹಾಂ ಸರ್. ಹಾಂ ಹಾಂ ಸರ್, ಹೇಳಿ. ಹಾಂ ಸರ್.
ಯಾರಿಗೆ ಇದು ಸೂಕ್ತ ಅಂತ ಅಂತೀರಿ ನೀವು?
ಸರ್, ನೀವು ಎಲ್ಲ ಜನಗಳಿಗೂ ಸೂಕ್ತ ಸರ್. ಹಾಸನಿಂದ, ಶಿವಮೊಗ್ಗದಿಂದ, ಬರೀ ಬೆಂಗಳೂರು ಅಷ್ಟೇ ಅಲ್ಲ, ಬೇರೆ ಬೇರೆ ಡಿಸ್ಟಿಕ್ಟಿಂದ ಜನಗಳು ಬಂದು ನಮ್ಮ ಹತ್ರ ಸೈಟ್ ತಗೊಂಡಿದ್ದಾರೆ.
ಹಾಂ, ಓಕೆ.
ಎಲ್ಲ ಜನಗಳಿಗೂ, ಎಲ್ಲ ಸ್ಟೇಟ್ ಅವ್ರಿಗೂ ಇದು ಸೂಕ್ತವಾದ ಜಾಗ. ಯಾಕಂತಂದ್ರೆ ತುಂಬಾ ಕನೆಕ್ಟಿವಿಟಿ ಇದೆ ಈ ಜಾಗಕ್ಕೆ, ಓಕೆನಾ?
ಹಾಂ ಹಾಂ ಹಾಂ
ಆಮೇಲೆ ಏನಂತಂದ್ರೆ ಇಲ್ಲೆಲ್ಲ ಸ್ಕೂಲ್ ಆಗಿರ್ಬೋದು, college, hospital near by 1 to 2 kilometre radius ಅಲ್ಲೇ ಸಿಗುತ್ತೆ.
ಹಾಂ ಹಾಂ,
ಹಂಗಾಗಿ ಈಗ ನೋಡ್ಬೋದು, ಲಾಸ್ಟ್ ಲೇಔಟಲ್ಲಿ ನಾನು ತೋರಿಸ್ದೆ, ಮನೆ ಸಹ ಕಟ್ತಾರೆ.
ಹೌದು.
ಅವ್ರ ಅವೈಲಬಲ್ ಸುತ್ತಮುತ್ತ ಅವೈಲಬಿಲಿಟೀಸ್ ನೋಡ್ಕೊಂಡೆ ಮನೆ ಕಟ್ಟೋದು ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಕನೆಕ್ಟಿವಿಟಿ ಇರೋದಕ್ಕೋಸ್ಕರನೇ ಅದು ಮನೆ ಕಟ್ಟಕ್ಕೆ ಸೂಕ್ತವಾದ ಜಾಗ.
ಅಂದರೆ ಈಗ ನೀವು ಹೇಳ್ತಾ ಇರೋದು ಬೆಂಗಳೂರು ಸುತ್ತಮುತ್ತ ನೀವೇನು ಸಿಟಿಯಲ್ಲಿ ನೋಡ್ತೀರಿ ಅಷ್ಟೇ ಡೆವಲಪ್ಮೆಂಟು ಔಟ್ಸೈಡೂ ಆಗಿದೆ.
ಹೌದು ಸರ್.
ಹಾಗಾಗಿ ಅಲ್ಲಿಗೆ ಇಲ್ಲಿಗೆ ಬದಲಾಗಲ್ಲ ಅಂತ ಹೇಳ್ತಾರೆ
ಹೌದು ಸರ್. ಈಗ ಇನ್ನೊಂದೇನಂತಂದ್ರೆ ಜನಗಳಿಗೆ ಎರಡು ಆಪ್ಷನ್ ಇದೆ ಸರ್.
ಹಾಂ ಹಾಂ
ಒಂದು ಡೆವಲಪ್ಡ್ ಏರಿಯಾದಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಇನ್ನೊಂದು ಡೆವಲಪಿಂಗ್ ಏರಿಯಾದಲ್ಲಿ ಇನ್ವೆಸ್ಟ್ ಮಾಡ್ಬೋದು.
ಹಾಂ
ಡೆವಲಪ್ಡ್ ಏರಿಯಾದಲ್ಲಿ ಇನ್ವೆಸ್ಟ್ ಮಾಡಕ್ ಹೋದ್ರೆ ಆಲ್ರೆಡಿ ಪ್ರೈಸ್ ಹೈಕ್ ಆಗ್ಬಿಟ್ಟಿರುತ್ತೆ, ಮತ್ತೆ ರಿಟರ್ನ್ಸ್ ನೋಡೋದಕ್ಕಾಗಲ್ಲ.
ಹಾಂ,
ಈಗ ಒಂದು ಪೀಕಿಗೆ ಹೋಗಿ ಅದು ನಿಂತ್ಕೊಂಡಿರುತ್ತೆ.
ಹೌದು.
ಈಗ ಡೆವಲಪಿಂಗ್ ಏರಿಯಾದಲ್ಲಿ ಇನ್ವೆಸ್ಟ್ ಮಾಡಕ್ ಹೋದ್ರೆ ನಿಮ್ಗೆ ಪ್ರೈಸ್ ವೈಸ್ ಕಮ್ಮಿ ಸಿಗುತ್ತೆ, ಪ್ಲಸ್ ಫ್ಯೂಚರಲ್ಲಿ ಒಳ್ಳೆ ಅಪ್ರಿಸಿಯೇಷನ್ ಸಿಗುತ್ತೆ ಸರ್.
ಹ್ಞೂ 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 ಹ್ಞೂ
ಹಾ, ಇದು ನೋಡೋದಾದ್ರೆ ಇದು ಡೆವಲಪಿಂಗ್ ಏರಿಯಾ ಸರ್ ಹೇಳ್ಬೋದು.
ಓಕೆ, ನೀವು ಇನ್ವೆಸ್ಟ್ಮೆಂಟ್ ಮಾಡೋರು ಕೂಡ ಇಂಥದ್ದನ್ನು ಯೋಚನೆ ಮಾಡಬೇಕು ಅಂತ.
ಹೌದು ಸರ್, ಖಂಡಿತವಾಗ್ಲು.
ನಿಮಗೆ ಡಾಕ್ಯುಮೆಂಟ್ ಇದ್ರ ತೊಂದರೆ ಇಲ್ಲ,
ಹೌದು ಸರ್, ಯಾವ್ದು ಏನೇ ಸಮಸ್ಯೆ ಇತ್ತು ನಮ್ಮ ಹತ್ರನೇ ಲೀಗಲ್ ಆಗಿ ಮಾತಾಡಿ ಸರ್,
ಲೀಗಲ್ ಆಗಿ ಇರೋದ್ರಿಂದ ಏನು ಸಮಸ್ಯೆನೇ ಇಲ್ಲ.
ಏನು ಸಮಸ್ಯೆನೇ ಇಲ್ಲ,
ಕಣ್ಣು ಮುಚ್ಕೊಂಡು ನೀವು ಇದನ್ನ ಮಾಡ್ಬೋದು, ಇನ್ವೆಸ್ಟ್ಮೆಂಟಿಗೋಸ್ಕರ ಮಾಡ್ಬೋದು.
ಮಾಡ್ಬೋದು ಸರ್.
ಓಕೆ ಓಕೆ, ಅದ್ಭುತ.
ಹಾಂ ಸರ್.
ಸರ್, ಈಗ ಹಾಗಾದರೆ ಇದ್ರ ಪ್ರೈಸ್ ಏನು ಮಾಡಿದ್ರಿ?
ಸರ್, ಇಲ್ಲಿ ಗೌರ್ಮೆಂಟ್ ವ್ಯಾಲ್ಯೂನೇ ಬಂದು 1150 ರೂಪಾಯಿ ಇದೆ ಸರ್.
ಓಹೋ, ಇದು ರಿಜಿಸ್ಟ್ರೇಷನ್ ಆಗೋದೇ 1150 ರೂಪಾಯಿಗೆ.
ಹೌದು ಸರ್. ಅದಕ್ಕೆ ಏನಂತಂದ್ರೆ 250 ರೂಪಾಯಿ 30% ನಾವು ಡೆವಲಪ್ಮೆಂಟ್ ಚಾರ್ಜಸ್ನ ಆ್ಯಡ್ ಮಾಡಿ 1400 ರೂಪಾಯಿ ಕೋಟ್ ಮಾಡ್ತಾ ಇದೀವಿ.
1400 ರೂಪಾಯಿ ಕೋಟ್ ಮಾಡ್ತಾ ಇದ್ದೀರಿ.
ಹೌದು ಹೌದು.
ಅದಕ್ಕಿಂತ ಮುಂಚೆ ಬರೋದು ಒಂದು ಕ್ಲಿಯರ್ ಮಾಡೋಣ. ಈಗ ಆಲ್ರೆಡಿ ವೀಕ್ಷಕರಿಗೆ ಏನು ಅಂತ ಹೇಳಿದರೆ, ಆಲ್ರೆಡಿ 1150 ರೂಪಾಯಿಗೆ ಗೌರ್ಮೆಂಟೇ ಗ್ಯಾರಂಟಿ ಇದೆ, ಇದಕ್ಕೆ ಸರ್ಕಾರನೇ ಗ್ಯಾರಂಟಿ ಇದೆ.
ಹಾಂ ಸರ್. ಹಾಂ, ಹೌದು ಸರ್. ಹೌದು,
ಈ ಜಾಗಕ್ಕೆ ನೀವು 1150 ರೂಪಾಯಿ ಕೊಡಬಹುದು, ಒಂದು ಕೊಡಬಹುದು ಅಂತ ಒಂದು.
ಕೊಡ್ಬೋದು. ಹೌದು
ಇನ್ನೊಂದು, ಈ ಲ್ಯಾಂಡು ಯಾವತ್ತೂ ಕೂಡ ಏನೂ ತೊಂದರೆ ಆಗಲ್ಲ. ಅಂದ್ರೆ ಇನ್ಯಾವುದೋ ಪ್ರಾಜೆಕ್ಟ್ಗಳು ಬರೋದಾಗ್ಲಿ, ಹೈವೇ ಬರೋದಾಗ್ಲಿ.
ಸರ್. ಹೌದು ಸರ್. ಸರ್, ಈಗ DC conversion ಆಗಿದೆ ಅಂತಂದ್ರೆ ಬಂದು ಜಿಲ್ಲಾಧಿಕಾರಿನೇ ಬಂದು ಖುದ್ದಾಗಿ ಲೇಔಟ್ ಬಂದು ಇದು ಮಾಡಿರೋಂಥ ಜಾಗ ಇದು ಸರ್.
ಹಾಂ.
ಹಾಗ ಅಂಥವೇನ ಬಂದ್ರೆ ಇದು ಕನ್ವರ್ಷನ್ ಕೊಡ್ತಾನೆ ಇರಲಿಲ್ಲ.
ಹೌದು ಸರ್, ಕೊಡ್ತಾನೆ ಇರಲಿಲ್ಲ ಕನ್ವರ್ಷನ್.
ಹಾಗಾಗಿ ಅದನ್ನೊಂದು ತಲೆಯಿಂದ ತೆಗೆದಾಕ್ಬೇಕು ನಾವು, ಅಲ್ವಾ?
ತಲೆಯಲ್ಲಿ ಇಟ್ಕೊಬೇಕು. ಈಗ ಸರ್ ಬ್ಯಾಂಕ್ ಲೋನು ಅದೇ ಹೇಳಿದ್ವಲ್ಲ, ಲೀಗಲ್ ಚೆಕ್ ಮಾಡ್ಬಿಟ್ಟೆ ಕೊಡೋದು ಸರ್.
ಹಾಂ
ಲೀಗಲಲ್ಲಿ ಏನಾದ್ರು ಕೇಸ್ ಇತ್ತು, ಅದಿತ್ತು ಇದಿತ್ತು ಅಂದ್ರೆ ಕೊಡೋದಿಲ್ಲ.
ಹಾಂ,
ಹಂಗಾಗಿ ಲೀಗಲ್ ಚೆಕ್ ಮಾಡ್ಬಿಟ್ಟೆ ಬ್ಯಾಂಕ್ ಲೋನ್ ಕೂಡ ಕೊಡ್ತಾರೆ.
ಓಕೆ.
ಹಾಂ,
ಈಗ ಇದನ್ನ 1400 ಏನಂತ ಹೇಳಿದ್ರಿ?
1400 ರೂಪಾಯಿ ಪರ್ ಸ್ಕ್ವೇರ್ ಫೀಟ್.
1400.
ಹೌದು,
ಈಗ 30ನೇ ತಾರೀಕಿಗೆ ಬಂದವರಿಗೆ ಆಫರ್ ಇರುವಂಥದ್ದು
1300 ರೂಪಾಯಿ ಸರ್.
1300 ರೂಪಾಯಿ.
ಹೌದು ಸರ್, 100 ರೂಪಾಯಿ ಡಿಸ್ಕೌಂಟ್ ಇರುತ್ತೆ. ಅಂದರೆ 1,20,000 ಫ್ಲಾಟ್ ಡಿಸ್ಕೌಂಟ್ ಸರ್.
ಈಗ ಒಂದು ದಿವಸ ಅವ್ರು ಕಳ್ಕೊಂಡು ಬಂದರೆ 1,20,000 ಎಕ್ಸ್ಟ್ರಾ ಕಟ್ಬೇಕು ಇಲ್ಲಿ ಅವರು.
ಖಂಡಿತವಾಗ್ಲು ಸರ್.
ಒಂದೇ ದಿವಸ ಇಟ್ಟಿದ್ದೀರಿ ಆಫರು.
ಹೌದು ಸರ್.
ಓಕೆ, ಆಗಲಿ, ನಮ್ಮ ವೀಕ್ಷಕರಿಗೆ ಅದನ್ನು ಸುದ್ದಿ ಮುಟ್ಸೋಣ. 30ನೇ ತಾರೀಕು ನೀವು ಯಾರ್ಯಾರು ಬರ್ತೀರಿ, ಇಲ್ಲಿ ಅದ್ಭುತವಾದ ಆಫರ್ ಇದೆ ಅಲ್ವಾ ಸರ್?
ಹೌದು ಸರ್. ಹೌದು.
ಇನ್ನೂ ಒಂದು, ಈಗಂತೂ ನಾವು ಎಲ್ಲಿಗೆ ಬರಲೇಬೇಕಾಗಿಲ್ಲ ಸರ್, ಮೊಬೈಲ್ ಇದೆ ಕೈಯಲ್ಲಿ, ಡಿಜಿಟಲ್ ಇರೋದ್ರಿಂದ, ಸರ್ಕಾರನೂ ಆ ವ್ಯವಸ್ಥೆ ಮಾಡಿರೋದ್ರಿಂದ ದಿಶಾ ಆ್ಯಪ್ ಅಂತ ಬರುತ್ತೆ ಸರ್.
ಹಾಂ ಸರ್. ಹೌದು. ಹಾಂ ಸರ್. ಹೌದು, ಖಂಡಿತವಾಗ್ಲು ಸರ್,
ಮನೆಯಲ್ಲೇ ಕುತ್ಕೊಂಡು ಈ ಲ್ಯಾಂಡನ್ನು ತಿಳ್ಕೊಂಡು ಬರ್ಬೋದು.
ನೋಡ್ಬೋದು. ಹೌದು ಸರ್.
ಅದಕ್ಕೆ ಇದ್ರ ಯಾವ ಊರು, ಸರ್ವೆ ನಂಬರ್ ಏನು ಸರ್ ಇದು?
ಸರ್, ಇದು ಕೆಂಜಿಗ್ನಳ್ಳಿ ಅಂತ ವಿಲೇಜ್ ಬರುತ್ತೆ.
ಹಾಂ,
ಇದು ಬಂದು Madhure hobli, Madhure hobli, Bengaluru rural district sir.
Madhure hobli, ಹಾಂ, ಬೆಂಗಳೂರು.
Bengaluru rural district, Madhure hobli ಬರುತ್ತೆ. ಕೆಂಜಿಗ್ನಳ್ಳಿ ವಿಲೇಜು.
ಹಾಂ
ಸರ್ವೆ ನಂಬರ್ ಬಂದು 63/1, 63/2, 3, 4, 5, 5 ಸರ್ವೆ ನಂಬರ್ ಇದೆ ಸರ್ ಇದರಲ್ಲಿ.
ಹಾಂ. ಈಗ ಅವರು ಮೊಬೈಲ್ ಓಪನ್ ಮಾಡಿದರೆ ಹೆಂಗೆ ಅದನ್ನ ಒಂಚೂರು ಹೇಳ್ಬಿಡಿ ಸರ್, ಹೆಂಗೆ ಚೆಕ್ ಮಾಡ್ಬೇಕು ಅವರು?
ಹೌದು ಸರ್. ಅದು ಬಂದು ಕೇಳುತ್ತೆ ಫಸ್ಟ್ ಯಾವ ಡಿಸ್ಟ್ರಿಕ್ಟ್ ಅಂತ ಕೇಳುತ್ತೆ.
ಹಾಂ
ಆವಾಗ ಬೆಂಗಳೂರು ರೂರಲ್ ಹಾಕ್ಬೇಕು. ಯಾವ ಹೋಬ್ಳಿ ಬರುತ್ತೆ ಅಂತ ಕೇಳುತ್ತೆ, ಮಧುರೆ ಹೋಬ್ಳಿ ಅಂತ ಹಾಕ್ಬೇಕು.
ಹಾಂ ಹಾಂ
ಆಮೇಲೆ ಯಾವ ವಿಲೇಜ್ ಅಂತ ಬರುತ್ತೆ, ಕೆಂಜಿಗ್ನಳ್ಳಿ ಅಂತ ವಿಲೇಜ್ ಹಾಕ್ಬೇಕು.
ಹಾಂ ಹಾಂ
ಅದಾದ್ಮೇಲೆ ಸರ್ವೆ ನಂಬರ್ ಕೇಳುತ್ತೆ.
ಹಾಂ
63/1 ಹಾಕಿದ್ರೆ ಅಂತಂದ್ರೆ, ವ್ಯೂ ಅಂತ ಕೊಟ್ರಿ ಅಂತಂದ್ರೆ ಯಾರು RTC present owner ಯಾರು ಎಲ್ಲ ತಿಳ್ಕೊಬೋದು ಸರ್ ಅದ್ರಲ್ಲಿ.
ಹಾಂ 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 ಹಾಂ. ಯಾರಿದ್ದಾರೆ ಸರ್ ಈಗ ಇದಕ್ಕೆ?
ಸರ್ ಮುನಿರಾಮ್ ಅಂತ ಹೇಳ್ಬಿಟ್ಟು ನಮ್ಮ ಮಾಮ ಅವರು.
ಮುನಿರಾಮ, ನಿಮ್ಗೆ ಆಲ್ರೆಡಿ ಇದು ಲ್ಯಾಂಡ್ ನಿಮ್ಮ ಮುನಿರಾಮ ಅವರ ಹೆಸರಲ್ಲಿ ಆಗಿದೆ ನಿಮಗೆ, ನೀವು ಇದನ್ನು ಡೆವಲಪ್ ಮಾಡಿದಿರಿ, ಅವರೇ ಬಂದು ರಿಜಿಸ್ಟ್ರೇಷನ್ ಮಾಡಿಕೊಡ್ತಾರೆ.
ಹೌದು ಹೌದು, ರಿಜಿಸ್ಟ್ರೇಷನ್ ಸಹ ಮಾಡೋದು.
ಓಕೆ, ಇದು ಯಾವ ಪ್ರಾಪರ್ಟಿ ಯಾರ್ದು ಅಂತ ಬರುತ್ತೆ sir? General category ನೀವು?
Pure general property sir ಇದೆಲ್ಲ.
ಹೌದಾ?
ನಾವೇನಂತಂದ್ರೆ ಸರ್, ಈಗ ಕೆಲವು ಕಸ್ಟಮರು ಒಂದು ಸೈಟಿಗೆ ಹಾಕೋದಕ್ಕೆ ಯೋಚನೆ ಮಾಡ್ಬೇಕಾಗತ್ತೆ. ನಾವು ಇಡೀ ಪೂರ್ತಿ ಜಾಗನೇ ರಿಜಿಸ್ಟ್ರೇಷನ್ ಮಾಡಿಸ್ಕೊಂತೀವಿ. ನಾವು 3 to 4 times legal check ಮಾಡಿ ಇದು ಮಾಡ್ಕೊಳ್ಳೋದು ಸರ್ ನಾವು.
ಓಕೆ, ಅಂದರೆ ನಿಮ್ಮ ಕೋಟಿಗೆ ನನ್ನ ಲಕ್ಷಕ್ಕೆ, ನನಗೆ ಅಷ್ಟೇ ಭಯ ಇರುತ್ತೆ, ನಿಮಗೂ ಕೋಟಿಗೆ ಅಷ್ಟೇ ಭಯ ಇರುತ್ತೆ ಅಂತ ಹೇಳ್ತೀರಿ.
ಹೌದು ಸರ್, ನನಗೂ ಖಂಡಿತವಾಗ್ಲೂ ಸರ್.
ಓಕೆ, ಆಮೇಲೆ ಇನ್ನು ಫ್ಯೂಚರ್ ಥಿಂಕ್ ಮಾಡೋದಾದರೆ ಸರ್, ಇದು ನೆಲಮಂಗಲದಿಂದ ಬಸ್ ಯಾವುದಿದೆ ಇಲ್ಲಿಗೆ?
ಹಾಂ ಹಾಂ ಸರ್. ಸರ್, ಯಶವಂತಪುರದಿಂದನೂ ಇದೆ, ಮೆಜೆಸ್ಟಿಕ್ಕಿಂದ ಬರುತ್ತೆ, ನೆಲಮಂಗ್ಲದಿಂದನೂ ಬಸ್ ಇದೆ, KSRTC, BMTC, ಆಮೇಲೆ ಗ್ರಾಮಾಂತರ ಸಾರಿಗೆ ಬಸ್ಗಳು ಎಲ್ಲ ಕೂಡ ಬರುತ್ತೆ ಸರ್.
ಹಾಂ ಹಾಂ, ಎಲ್ಲ ಕಡೆಯಿಂದ ಇಲ್ಲಿಗೆ ಬಸ್ಗಳ ಸಂಪರ್ಕ ಇದೆ.
ಹೌದು ಸರ್.
ಯಾವ ಸ್ಟಾಪ್ ಅಂತ ಹೇಳ್ಬೇಕು ಇದಕ್ಕೆ?
ಕನ್ಮಂಗ್ಲ ಅಂತ ಕೇಳಬೇಕು ಸರ್.
ಕನ್ಮಂಗ್ಲ.
ಹೌದು ಸರ್.
ಓಕೆ ಓಕೆ ಓಕೆ, ಅದ್ಭುತ ಸರ್. ಈಗ ಮೋಸ್ಟ್ಲಿ ನನಗೆ ಅನ್ಸಿದ ಮಟ್ಟಿಗೆ ನೀವೇನು ಮೊದಲೇ ಲೇಔಟ್ ಮಾಡಿದ್ರಲ್ಲ, ಅದಕ್ಕಿಂತ ಇದು ಅದ್ಭುತವಾಗಿ ಕಾಣಿಸ್ತಾ ಇದೆ.
ಹಾಂ ಸರ್. ಹೌದು ಹೌದು ಸರ್, ಖಂಡಿತವಾಗ್ಲು. ಈಗ ಏನಂತಂದ್ರೆ ಜನಗಳು ನೋಡ್ತಾ ಇರ್ತಾರೆ, ಡೆವಲಪ್ಡ್ ಲೇಔಟು, ಡೆವಲಪ್ಡ್ ಲೇಔಟು. ಸರ್ ಹೇಳದ್ವಲ್ಲ, ನಾವು ಮುಂಚೆ ಪ್ರೀ ಲಾಂಚಿಂಗ್ ಅಂತ ಹೇಳ್ಬಿಟ್ಟು ಬುಕಿಂಗ್ ಮಾಡ್ಕೊಬೋದಾಗಿತ್ತು, ಪ್ಲಾನ್ ಇರುತ್ತೆ, ಆ ಪ್ಲಾನ್ ತೋರಿಸ್ಬಿಟ್ಟೆ ಬುಕಿಂಗ್ ತಗೊಂಬೋದಾಗಿತ್ತು. ಏನಕ್ಕೆ ತಗೊಂಡಿಲ್ಲ ಅಂದ್ರೆ ಕಂಪ್ಲೀಟ್ ಡೆವಲಪ್ಮೆಂಟ್ ಆದ್ಮೇಲೆ ಜನ ನೋಡ್ಲಿ, ಹಂಗಾಗಿ ನೋಡ್ಬಿಟ್ಟೆ ಬುಕ್ ಮಾಡ್ಕೊಳ್ಳಿ ಅನ್ನೋ ಉದ್ದೇಶದಲ್ಲಿ ನಾವು ಬುಕ್ಕಿಂಗ್ ತಗೊಂಡಿಲ್ಲ ಸರ್.
ಓಕೆ.
ಬುಕ್ಕಿಂಗ್ ಬಂದ್ರೂ ತಗೊಂಡಿಲ್ಲ ನಾವು.
ಹಾಂ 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 ಬುಕ್ಕಿಂಗ್ ಬಂದರೂ ತೊಗೊಂಡಿಲ್ಲ.
ಹಾಂ, ಹೌದು,
30ನೇ ತಾರೀಕು ಲಾಂಚ್ ಮಾಡ್ತೀರಿ, ಅವತ್ತು ಬುಕ್ಕಿಂಗ್ ಆಗುತ್ತೆ, ಬುಕ್ಕಿಂಗ್ ತಗೋತೀರಿ ಅವತ್ತಿಂದ,
ಆಗುತ್ತೆ. ಹೌದು ಸರ್, ಮಿನಿಮಮ್ ಅಂದ್ರೆ ಒಂದು 2000 ಮೆಂಬರ್ಸ್ ಸೇರ್ತಾರೆ ಸರ್ ಇಲ್ಲಿ, ಒಂದು 2000 ಜನ ಬರ್ತಾರೆ.
ಹೌದಾ?
ಹೌದು ಸರ್,
ಅದ್ರ ಜೊತೆಗೆ ನಮ್ಮ ಬದುಕಿನ ಬುತ್ತಿಯ ಏನು ನೋಡ್ತಾ ಇದ್ದಾರೆ, ಯಾರು ಸೈಟ್ ಬೇಕು ಅಂತ ಇದ್ದೀರಿ ಅವರು ಕೂಡ ಇಲ್ಲೊಂದು ಅವಕಾಶ ಇದ್ದೇ ಇದೆ. 30ನೇ ತಾರೀಕು ನಾನು ಇರ್ತೀನಿ ಅವತ್ತು, ನೀವು ಇರ್ತೀರಿ ಸಾಹೇಬರು ಅಲ್ವಾ?
ಖಂಡಿತವಾಗ್ಲು ಸರ್. ಹೌದು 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 ಸರ್.
ಅದಕ್ಕೆ ಆರಾಮಾಗಿ ಅವತ್ತು ಇನ್ನೂ ಹೆಚ್ಚಿನ ವಿಷಯ ನೀವು ತಿಳ್ಕೊಬೋದು. 30ನೇ ತಾರೀಕಿಗೆ ಮಿಸ್ ಮಾಡದೆ ಬನ್ನಿ. ನಿಮಗೆ ಈ ವಿಡಿಯೋ ಪ್ರಸಾರ ಆಗ್ತಾ ಇದೆ, ಇನ್ನೂ ಒಂದು 2 ದಿವಸ ಟೈಮ್ ಇದೆ.
ಹೌದು
ನೀವು ಮೊದಲು ನೋಡ್ಕೊಂಡು ಹೋಗಿ,
ಹೌದು ಸರ್, ಖಂಡಿತವಾಗ್ಲು.
ಎಲ್ಲ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನಿಸಿದರೆ ಡಾಕ್ಯುಮೆಂಟ್ ತೊಗೊಂಡೋಗಿ.
ಹೌದು ಹೌದು, ಖಂಡಿತವಾಗ್ಲು ಸರ್.
ಡಾಕ್ಯುಮೆಂಟ್ ಕೊಡ್ತಿರಲ್ಲ ಅವ್ರಿಗೆ?
ಈಗ ಏನಂತಂದ್ರೆ ಈಗ ಜಾಗ ನೋಡಿದ್ರು ಗೊತ್ತಾಗೋದಿಲ್ಲ, ಏನಂತಂದ್ರೆ ಡಾಕ್ಯುಮೆಂಟ್ಸ್ ಚೆಕ್ ಮಾಡಬೇಕು.
ಹಾಂ, ಓಕೆ,
ಹಂಗಾಗಿ ಡಾಕ್ಯುಮೆಂಟ್ಸ್ ತಗೊಂಡೋಗಿ ಡಾಕ್ಯುಮೆಂಟ್ಸ್ ಚೆಕ್ ಮಾಡಿ ಲೀಗಲ್ ಓಕೆ ಆದ್ಮೇಲೆ ನೆಕ್ಸ್ಟ್ ಪ್ರೊಸೆಸ್ ಮೂವ್ ಆಗಿ ಸರ್.
ಹಾಂ ಅಲ್ವಾ?
ನಮ್ದು ಬುಕಿಂಗ್ ಅಮೌಂಟ್ ಡಾಕ್ಯುಮೆಂಟ್ಸ್ಗಿಂತ 10,000 ಇರುತ್ತೆ ಸರ್.
ಹಾಂ
ಆ 10,000 ಯಾವ ಸೈಟ್ ಸೆಲೆಕ್ಟ್ ಮಾಡ್ತಾರೋ ಸೈಟ್ ಬ್ಲಾಕ್ ಮಾಡ್ಕೊಡ್ತೀನಿ, ಮತ್ತೆ ವಿತ್ ರೆಸಿಪ್ಟ್ ಇರುತ್ತೆ, ಆಮೇಲೆ ಡಾಕ್ಯುಮೆಂಟ್ಸು ಕೊಡ್ತೀನಿ.
ಹಾಂ ಹಾಂ
ಓಕೆನಾ? ಡಾಕ್ಯುಮೆಂಟ್ಸ್ ತಗೊಂಡೋಗಿ ಚೆಕ್ ಮಾಡಿಸಿ 1 ವೀಕ್ 10 ಡೇಸ್ ಟೈಮ್ ಕೊಡ್ತೀನಿ. ಲೀಗಲ್ ಓಕೆ ಆದಮೇಲೆ ನೆಕ್ಸ್ಟ್ ಪ್ರೊಸೆಸ್ ಮೂವ್ ಆಗೋಣ ಸರ್.
ಓಕೆ ಓಕೆ. ಅಂದರೆ 10,000 ಕೊಟ್ಟರೆ ಬೈಂಡಿಂಗ್ ಆದಂಗೆ, ಅಂದರೆ ಉದ್ದೇಶ ಆ ಸೈಟ್ ಬುಕ್ ಆಗಿರುತ್ತೆ ಅವ್ರಿಗೆ,
ಹಾಂ ಸರ್, ಸೈಟ್ ಬ್ಲಾಕ್ ಮಾಡ್ತೀನಿ ವಿತ್ ಸೈಟ್ ನಂಬರ್ ರೆಸಿಪ್ಟಲ್ಲಿ ಮೆನ್ಷನ್ ಆಗಿರುತ್ತೆ ಸರ್.
ಆಗಿರುತ್ತೆ.
ಪ್ರೈಸ್ ವೈಸು ಎಲ್ಲ ಮೆನ್ಷನ್ ಆಗಿರುತ್ತೆ.
ಸರ್, ಇನ್ನೊಂದು ಗ್ರಾಹಕರ ಪರವಾಗಿ ಕೇಳ್ಬಿಡ್ತೀನಿ.
ಹಾಂ ಸರ್,
ಈ ಸೈಟ್ ಅನ್ನೋದು ಒಂದ್ಸಲ ನಾನು ಬರ್ತೀನಿ, ಒಂದ್ಸಲ ನಮ್ಮ ಮನೆಯವ್ರು ಬರ್ತಾರೆ, ಇನ್ನೊಂದ್ಸಲ ಫ್ರೆಂಡ್ಸ್ನ ಯಾರನ್ನ ಕರ್ಕೊಂಬರ್ತೀನಿ.
ಹೌದು ಸರ್.
ಒಂದು ಕಾಲಕ್ಕೆ ನನಗೇನೋ ಅನ್ಸ್ಬೋದು ಬೇಡ ಅಂದರೆ ರಿಟರ್ನ್ಸ್ ಏನಾದರೂ ಕೊಡ್ತೀರಾ?
ಹಾಂ, ಖಂಡಿತವಾಗ್ಲೂ ನೀವು ಡಾಕ್ಯುಮೆಂಟ್ಸ್ ತಗೊಂಡು ವಾಪಸ್ ಬನ್ನಿ ಸರ್, ನಾನು ರಿಟರ್ನ್ ಮಾಡ್ಕೊಡ್ತೀನಿ ಅಮೌಂಟು.
ಆ 10,000 ಕೂಡ ವಾಪಸ್ ಇದೆ.
10,000ನೂ ವಾಪಸ್ ಮಾಡಿಕೊಡ್ತೀನಿ.
ಓಕೆ, ನಾ ಭಾಳ ಖುಷಿ ಆಯಿತು. ಏನಕ್ಕೆ ಅಂತ ಕೇಳಿದೆ ಇದನ್ನ ಅಂತ ಹೇಳಿದ್ರೆ, ಕೆಲವೊಬ್ಬರಿಗೆ ಈ ಸೈಟ್ ಅನ್ನೋದು ಏನಾಗುತ್ತೆ ಸರ್, ಒಂದ್ಸಲ ಬೇಕು ಅನ್ಸುತ್ತೆ, ಇನ್ನೊಂದ್ಸಲ ಇನ್ಯಾರೋ ಹೇಳ್ತಾರೆ, ಅವ್ರ ಮಾತು ಕೇಳ್ಬಿಡ್ತೀವಿ, ಅಲ್ಯಾಕೆ ಹೋದೆ, ಇಲ್ಲ ಪಕ್ಕದಲ್ಲಿ ಇಷ್ಟಿದೆ ಬಾರ ಅಂತ ಯಾರೋ ತಲೆ ಕೆಡಿಸ್ಬಿಡ್ಬೋದು, ಅಥವಾ ನಿನಗೆ ಅನ್ಸ್ಬಿಡ್ಬೋದು.
ಹೌದು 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 ಸರ್, ಹೌದು
ಹಾಗಾಗಿ ಆ ಆಪ್ಷನ್ ಕೂಡ ಬೇಕಾಗಿಲ್ಲ.
ಹೌದು,
ನಿಮ್ಮ 10,000 ರೂಪಾಯಿ ಕೂಡ ನೀವು ಕೊಟ್ಟಿದ್ದನ್ನು ಮತ್ತೆ ವಾಪಸ್ ನಿಮ್ಗೆ ರಿಟರ್ನ್ ಕೊಡ್ತಾರೆ.
ಖಂಡಿತವಾಗ್ಲೂ ಸರ್.
ನೀವು ಅದನ್ನು ಬೇಗ ಮಾಡ್ಕೊಂಡು ಮಾಡಿದರೆ ಬೇರೆದವ್ರಿಗೆ ಅನುಕೂಲ ಆಗುತ್ತೆ ಅಲ್ವಾ?
ಅಷ್ಟೇ ಸರ್. ಹೌದು ಸರ್. ಸರ್, ಈಗೇನೋ ವಿಸಿಟ್ ಏನಾದರೂ ಮಾಡ್ಕೊಬೇಕು ಅಂದ್ರೆ ನಮ್ಮ ಕಡೆಯಿಂದನೂ ಫ್ರೀ ಸೈಟ್ ವಿಸಿಟ್ ಇದೆ ಜನಗಳಿಗೆ, ಕಸ್ಟಮರ್ಗಳಿಗೆ.
ಎಲ್ಲಿಂದ ಎಲ್ಲಿಂದ?
ಎಲ್ಲ ಕೆಲವೊಂದು ಪಿಕಪ್ ಪಾಯಿಂಟ್ಸ್ ಅಂತ ಇರುತ್ತೆ, ಮೆಜೆಸ್ಟಿಕ್ ಆಗಿರ್ಬೋದು, ಹೆಬ್ಬಾಳ್ ಆಗಿರ್ಬೋದು, ನಾಯಂಡಹಳ್ಳಿ ಆಗಿರ್ಬೋದು. ಅಲ್ಲೆಲ್ಲ ಬಂದ್ರಿ ಅಂತಂದ್ರೆ ನಮ್ಮ ಕಡೆಯಿಂದನೂ ಕ್ಯಾಬ್ ಕಳಿಸ್ತೀನಿ, ಎಕ್ಸಿಕ್ಯೂಟಿವ್ ಬರ್ತಾರೆ, ಯಾವ ಸೈಟ್ ಅವೈಲಬಲ್ ಇದೆ, ಯಾವ ಫೇಸಿಂಗ್ ಸೈಟು ಎಲ್ಲ ಕೂಡ ಅವೈಲಬಿಲಿಟೀಸ್ ತೋರಿಸ್ತಾರೆ. ಆಮೇಲೆ ಸುತ್ತಮುತ್ತ ಏನೇನು ಡೆವಲಪ್ಮೆಂಟ್ ಇದೆ, ಯಾವ್ಯಾವ ಏರಿಯಾಯಿಂದ ಕನೆಕ್ಟಿವಿಟಿ ಇದೆ, ಯಾವ್ಯಾವ ರೋಡ್ ಯಾವ್ಯಾವ ಏರಿಯಾ ಕನೆಕ್ಟ್ ಆಗುತ್ತೆ ಎಲ್ಲ ತೋರಿಸ್ಕೊಡ್ತಾರೆ. ನೋಡಿ ಓಕೆ ಆಯಿತು ಅಂದ್ರೆ ನಮ್ಮ ಆಫೀಸ್ ಇರೋದು ನಾಗರಬಾವಿ ಹತ್ರ. ಓಕೆನಾ? 30th ಬಂದ್ರಿ ಅಂತಂದ್ರೆ ಇಲ್ಲೇ ಇರ್ತೀವಿ. ಆ 30th ಬಿಟ್ಟು ಬೇರೆ ದಿನ ಬಂದ್ರಿ ಅಂತಂದ್ರೆ ನಾವು ನಮ್ಮ ಆಫೀಸ್ ಇರೋದು ನಾಗರಬಾವಿ ಹತ್ರ, ಅಲ್ಲಿಗೆ ಬನ್ನಿ, ನಾನು ಆಫೀಸಲ್ಲೇ ಇರ್ತೀನಿ. ಏನೇ ಇತ್ತು ಅಂದ್ರೆ ಲೀಗಲಾಗಿ ನನ್ನ ಹತ್ರನೇ ಕೇಳಿ ನಾನೇ ಕ್ಲಿಯರ್ ಮಾಡ್ಕೊಡ್ತೀನಿ ಸರ್.
ಓಕೆ ಓಕೆ. ಆಫೀಸ್ ಇರೋದು ನಾಗರಬಾವಿ. ಎಲ್ಲಿ ಸರ್ ಆಫೀಸು?
ಹೌದು, ನಾಗರಬಾವಿ ನಮ್ಮೂರ ತಿಂಡಿ ಹೋಟೆಲ್ ಕೇಳಿದ್ದೀರಾ ಸರ್?
ಹಾಂ ಹೌದು.
ಆ ಪಕ್ಕದಲ್ಲೇ ಇರೋದು ಸರ್ ನಮ್ಮ office sir.
ಏನಂತ ಇದೆ ಹೆಸರು?
Khushi developers and promoters ಅಂತ ಸರ್.
ಹಾಂ, ಟೈಮಿಂಗ್ ಏನು ಸರ್ ಅದ್ರದ್ದು?
ಸರ್, ಆಫೀಸ್ ಟೈಮಿಂಗ್ಸ್ ಬಂದು ಎವ್ರಿ ಡೇ ಓಪನ್ ಇರುತ್ತೆ ಸರ್ ನಾವು.
ಹೌದಾ?
ಹೌದು ಸರ್.
ಬೆಳಗ್ಗೆ ಶುರು ಆದರೆ ಮಧ್ಯಾಹ್ನ
ಬೆಳಗ್ಗೆ 9 ಗಂಟೆಗೆ ಶುರುವಾಯಿತು ಅಂದರೆ 6 ಗಂಟೆವರೆಗೂ ಇರುತ್ತೆ ಸರ್.
6 ಗಂಟೆವರೆಗೆ ಅವ್ರ ಆಫೀಸ್ಗಾದರೂ ಬರ್ಬೋದು, ಆಮೇಲೆ ಅಲ್ಲಿಂದ ಬೇಕಾದ್ರೆ ಪಿಕಪ್ ಮಾಡಿ
ಹೌದು ಸರ್. ಪಿಕಪ್ ಮಾಡಿ ನಮ್ಗೆ ಬೇಕಿತ್ತಂದ್ರೆ ಅಲ್ಲಿ ಆಫೀಸಲ್ಲೂ ಬಂದು ಬೇಕಿದ್ರೆ ಏನೇನೋ ಕ್ಲಾರಿಟಿ ತಗೊಂಡು ಬೇಕಂದ್ರೆ ಕ್ಲಾರಿಟಿ ಓಕೆ ಆಯ್ತು ಅಂದಮೇಲೆ ಬೇಕಾದ್ರೆ ವಿಸಿಟ್ ಮಾಡ್ಕೊಬೋದು ಸರ್.
ಹಾಂ, ಅದ್ಭುತ ಅದ್ಭುತ. ಓಕೆ, ಖುಷಿ ಆಯಿತು. ಖುಷಿ ಅಂತ ಹೆಸರಿಟ್ಟಿದ್ದೀರಿ, ಗ್ರಾಹಕರು ಖುಷಿಯಾಗಿದ್ದಾರೆ,
ಹೌದು ಸರ್, ಖುಷಿಯಾಗಿರ್ಬೇಕು ಅಂತಾನೆ ಸರ್ ಖುಷಿ ಡೆವಲಪರ್ಸ್ ಅಂತ ಇಟ್ಟಿರೋದು.
ಭಾಳ ಚಂದ ಹೆಸರಿಟ್ಟಿರಿ.
ಹೌದು ಸರ್.
ಅಷ್ಟೇ ಇದೇ ಇಷ್ಟೇ ಖುಷಿ ನನಗೆ ಈ ಲೇಔಟ್ನಲ್ಲಿ ನೋಡಿದಾಗೂ ಆಯಿತು.
ಹಾಂ ಸರ್.
ಆಮೇಲೆ ಇನ್ನೊಂದು ಹೇಳ್ತಾ ಇದ್ರಿ, ಅದನ್ನ ಹೇಳ್ಬೇಡ್ರಿ ಅಂದ್ರೆ ನಾನೇ ಹೇಳ್ತೀನಿ ಗೆಳೆಯರೇ, ನೀವು 30ನೇ ತಾರೀಕಿಗೆ ಬಂದರೆ ಇಲ್ಲೆಲ್ಲ ನೋಡ್ಕೊಂಡು ಸೈಟ್ ಬುಕ್ ಮಾಡ್ಕೊಂಡು ಒಂದು ಒಳ್ಳೆ ಊಟ ಮಾಡ್ಕೊಂಡು ಹೋಗ್ಬೋದು ನೀವು.
ಹಾಂ ಸರ್. ಹಾಂ ಸರ್. ಹೌದು ಸರ್. ಸರಿ ಇರಲಿ ಸರ್, ಅದು ನಮ್ಮ ಕರ್ತವ್ಯ ಸರ್ ಅದೆಲ್ಲ.
ಓಕೆ,
ಹಾಂ, ಕಸ್ಟಮರ್ ಬಂದವ್ರಿಗೆ ಏನಂತಂದ್ರೆ ಮೇಯ್ನ್ ಅದೇ ಬರೋದು ಹಾಸ್ಪಿಟಾಲಿಟಿ ಸರ್.
ಹಾಂ,
ಕಸ್ಟಮರು ಸೈಟ್ ತಗೊಳ್ಳೋದು ಬಿಡೋದು ಸೆಕೆಂಡ್ ವಿಷಯ. ನಾವೇನಂತಂದ್ರೆ ಕರೆಕ್ಟಾಗಿ ಹಾಸ್ಪಿಟಾಲಿಟಿ ಕೊಡ್ಬೇಕು ಅವರಿಗೆ.
ಓಕೆ, ಆಗಲಿ ಸರ್.
ಹಾಂ,
ಖುಷಿ Badukina Butthi ಜೊತೆಗೆ ಖುಷಿಯನ್ನು ಮಾತಾಡ್ಸ್ತಾ ಇರೋದು ಭಾಳ ಖುಷಿ ಆಯಿತು. ನಿಮ್ಮ ಜೊತೆಗೆ ಯಾವತ್ತಲೂ ನಾವು ಇರ್ತೀವಿ.
ಹೌದು ಸರ್. ಹೌದು ಸರ್, ಖಂಡಿತ
ಕನ್ವರ್ಷನ್ ಅಂದಿದ್ದಕ್ಕೆ ಭಾಳ ಖುಷಿ ಆಯ್ತು ನನಗೂ ಕೂಡ.
ಖಂಡಿತ ಸರ್.
ಯಾಕಂದರೆ ಎಲ್ಲ ಕಡೆ ಸುಮಾರು ಕಡೆ ರೆವೆನ್ಯೂ ತೋರಿಸಿದ್ವಿ, ಯಾಕಪ್ಪ ಇಂಥವನ್ನೆಲ್ಲ ತೋರಿಸ್ತೀಯಪ್ಪ, ಇವೆಲ್ಲ ಏನು ಗ್ಯಾರಂಟಿ ರೀ ಅಂತ ಕೇಳ್ತಾ ಇರ್ತಾರೆ.
ಹೌದು ಸರ್, ರೆವೆನ್ಯೂ ಹೌದು.
ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ BMRD ಅಥವಾ ಏಕಾತ ಅಲ್ವಾ, ನಿಮ್ಮ ಲೇಔಟ್ ಇಲ್ಲ ಅಂಥವು ಬರಲಿ, ಅವನ್ನೂ ಜನಕ್ಕೆ ತೋರಿಸೋಣ.
ಹಾಂ ಸರ್. ಹೌದು ಸರ್. ಹೌದು ಸರ್, ಖಂಡಿತವಾಗ್ಲೂ ಮಾಡ್ತೀವಿ ಸರ್. ಹೌದು ಸರ್.
ಅಂದರೆ ದುಡ್ಡು 10 ರೂಪಾಯಿ ಹೆಚ್ಚು ಕಡಿಮೆನ ಪ್ರಶ್ನೆ ಬೇರೆ, ನೀವು ಹಾಕಿದ ಬೆಲೆಗೆ ನಿಮ್ಮ ಪದಾರ್ಥ ಸರಿಯಾದ ಡಾಕ್ಯುಮೆಂಟ್ ಒಂದಿಗೆ ಸಿಗಲಿ ಅಂತ.
ಹೌದು. ಹೌದು ಸರ್, ಖಂಡಿತ ಸರ್. ನಮ್ದು ಅದೆಲ್ಲ ಸಮಸ್ಯೆನೇ ಇಲ್ಲ ಸರ್. ನಾನು ಹೇಳದ್ನಲ್ಲ, ಕರೆಕ್ಟಾಗಿ 18 ಎಕರೆ ಸರ್ವಿಸ್ ಕೊಟ್ರೇನೆ ಪಕ್ಕದಲ್ಲಿ ಮಾಡೋಕ್ಕಾಗೋದು. 18 ಎಕರೆ ಇಲ್ಲಿಗಲ್ ಮಾಡಿದ್ರೆ ನನ್ನ ಪಕ್ಕದಲ್ಲಿ ಇರೋಕ್ಕಾಗ್ತಿರ್ಲಿಲ್ಲ ಸರ್.
ಹೌದು.
ಹಾಂ,
ಅವ್ರದಂತೂ ಅದನ್ನಂತೂ ಭಾಳ ಖುಷಿ ಆಯ್ತು. ಬರೀ 50,000 ರೂಪಾಯಲ್ಲಿ ತೊಗೊಂಡವ್ರು ಇವತ್ತು 10 ಲಕ್ಷ ಗೌರ್ಮೆಂಟ್ ರೇಟ್ ಇದೆ ಅಂದರೆ ಸೈಟ್ ರೇಟು 14-15 ಲಕ್ಷ ಇದೆಯಲ್ಲ.
ಹೌದು ಸರ್. ಹೌದು ಸರ್, ಖಂಡಿತ.
ಹಾಂ, 50,000 ರೂಪಾಯಿಗೆ 15 ಲಕ್ಷ ರೂಪಾಯಿ ಮಾಡಿದೆ ಅದು ಕೇವಲ 3 ವರ್ಷದಲ್ಲಿ.
ಹೌದು ಸರ್, 3 ವರ್ಷದಲ್ಲಿ
ಸೊ ಈಗಲೂ ಕೂಡ ಯೋಚನೆ ಮಾಡಿದರೆ ಇದು ಎಲ್ಲಿ ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ.
ಖಂಡಿತ ಸರ್.
ಇನ್ನು 2-3 ವರ್ಷ ಬಿಟ್ಟು ನೋಡಿದರೆ ನಿಮ್ಮ ಈ ಸೈಟು ಕೂಡ ಹಾಗೆ ಆಗಿರುತ್ತೆ. ಅದಕ್ಕೆ ಉದಾಹರಣೆ ಇವ್ರ ಪಕ್ಕದ ಲೇಔಟೆ. ಅದಕ್ಕೆ ಯೋಚನೆ ಮಾಡೋದು ಬೇಡ ಗೆಳೆಯರೇ, ನೋಡ್ಕೊಂತ ಹೋದ್ರೆ ಬೇಕಾದಷ್ಟಿದೆ. ಬಟ್ ಕನ್ವರ್ಷನ್ ಸೈಟು, ಆಮೇಲೆ ಆಲ್ರೆಡಿ ಬೇಕಾದಷ್ಟು ಲೇಔಟ್ ಮಾಡಿದ ಓನರ್ ನಮ್ಮ ಎದುರಿಗೆ ನಿಂತಿದ್ದಾರೆ. ಹಾಗಾಗಿ ಹಳೆ ಊರಲ್ಲಿ ಇರ್ತಕ್ಕಂಥ ಹಳೆ ಹುಲಿಗಳು ಇವರೆಲ್ಲ, ಆಮೇಲೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥವ್ರು ಅಲ್ವಾ.
ಹೌದು ಸರ್. ಹೌದು, ಖಂಡಿತ ಸರ್.
ಎಲ್ಲಾದರೂ ಯಾವ ಊರಲ್ಲಾದರೂ ಕೂತ್ಕೊಂಡ್ರು ಮುನಿರಾಮಯ್ಯ ಅವರು ಹೆಂಗ್ರಿ ಅಂತ ಕೇಳಿದ್ರೆ ಸಾಕು, ನಿಮ್ಗೆ ಅವ್ರ ಬಗ್ಗೆ ಒಳ್ಳೆ ಮಾತೇ ಹೇಳ್ತಾರೆ.
ಹೌದು.
ಕಾರಣ ಏನು ಅಂತ ಹೇಳಿದ್ರೆ, ಸಾವಿರಾರು ಜನ ಇವತ್ತು ಮನೆ ಬೆಳಗಿದೆ, ಅವರು ಮನೇಲಿ ದೀಪ ಹಚ್ಕೊಂಡು ಬದುಕ್ತಾ ಇದ್ದಾರೆ ಅಲ್ವಾ.
ಹೌದು, ಖಂಡಿತ ಸರ್. ಹೌದು ಸರ್.
ಭಾಳ ಖುಷಿ ಆಯಿತು ಸರ್. ಗೆಳೆಯರೇ ಬನ್ನಿ, 30ನೇ ತಾರೀಕಿಗೆ ನಾನು ಸಿಗ್ತೀನಿ, ಸರು ಸಿಗ್ತಾರೆ. ಒಂದು ಒಳ್ಳೆ ಸೈಟ್ ನಿಮ್ದಾಗಲಿ, ಒಂದು ಒಳ್ಳೆ ಊಟ ಮಾಡ್ಕೊಂಡು ಹೋಗಿರಂತೆ. ತೊಗೋಬೇಕನ್ನೋದು ಏನಿಲ್ಲ, 10,000 ರೂಪಾಯಿ ಕೊಟ್ಟು ಬುಕ್ ಮಾಡಿ. ಸೈಟ್ ಏನಾದರೂ ನಿಮ್ಗೆ ಇಷ್ಟ ಆಗಲಿಲ್ಲ, ಡಾಕ್ಯುಮೆಂಟ್ ಇಷ್ಟ ಆಗಲಿಲ್ಲ, ಅಥವಾ ಬೇರೆ ಏನೋ ಕಾರಣಗಳಿಂದ ಆದರೂ ಕೂಡ ನಿಮ್ಗೆ 10,000 ರೂಪಾಯಿ ವಾಪಸ್ ಸಿಗುತ್ತೆ.
ಹೌದು ಸರ್, ಖಂಡಿತ
ಅಂದರೆ ಜೀರೋ ಇನ್ವೆಸ್ಟ್ಮೆಂಟ್. ಕಳಕಳಿ ಏನಂತಂದರೆ ಬಂದು ನೋಡಿ ಹೋದರೆ ನಿಮಗೆ ಸುತ್ತಮುತ್ತಲು ಏರಿಯಾ ಪರಿಚಯ ಆಗುತ್ತೆ ಅಲ್ವಾ.
ಖಂಡಿತ ಅಷ್ಟೇ ಸರ್. ಹೌದು ಸರ್.
ಓಕೆ ಗೆಳೆಯರೇ, ಮತ್ತೆ 30ನೇ ತಾರೀಕಿಗೆ ನಾವು ಸರ್ ಸಿಗ್ತೀವಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.